ಹುಲಿ ವೇಷನೂ ಅಷ್ಟೇ ಪ್ರಾಮುಖ್ಯತೆ ಪಡೆಯುತ್ತೆ ನಮ್ಮ ತುಳುನಾಡಲ್ಲಿ.
ಹ್ಮ್
ಅಂದರೆ ಹರಕೆ, ಹುಲಿ ವೇಷ ಶುರುವಾಗಿದ್ದೆ ಹರಕೆಗೆ. ಬಟ್ ಇದ್ರ ಹಿಂದೆ ಇನ್ನೊಂದು ಕತೆ ಹೇಳ್ತಾರೆ. ಈಗ ಎಲ್ಲ ತಂಡದಲ್ಲಿ ಒಬ್ಬ ಒಂದು ಬ್ಲ್ಯಾಕ್ ಟೈಗರ್ ಮೈನ್ ಆಗಿರ್ತಾನೆ, ಇನ್ನೊಬ್ಬ ತಾಯಿ ಹುಲಿ ಅಂತಿರುತ್ತೆ.
ಹ್ಮ್ ನಾರ್ಮಲ್ ಒಂದು ತುಳು ನಾರ್ಮಲ್ ಸಿನಿಮಾಗೂ ದೈವ ಇರುವಂತ ಸಿನಿಮಾ ಮಾಡೋಕ್ಕೂ ಎಷ್ಟು ಡಿಫ್ರೆನ್ಸ್ ಆಗುತ್ತೆ?
ಕಾಂತಾರ ಕಾರಣ ಆಗಲ್ಲ, ಕರೆಕ್ಟ್ ಅಲ್ಲ? ರಿಷಭನೂ ಕಾರಣ ಆಗಲ್ಲ ಅದಕ್ಕೆ.
ಕರೆಕ್ಟ್. ರಾಕೇಶ್ ಪೂಜಾರಿ ಹೋದಾಗ್ಲೂ ಹಗಲು ರಾತ್ರಿ ಕಂಪ್ಲೀಟ್ ಆಗಿ ಶೂಟಿಂಗ್ ಅಲ್ಲೇ ಇದ್ರು.
ತಗೋಬೇಕು.
ಸೊ ಅಲ್ಲಿಂದ ಬರ್ತಿದ್ದಂಗೆ ಫುಲ್ ಡ್ಯಾನ್ಸ್ ಮಾಡ್ಕೊಂಡು ಅಲ್ಲೂ ಏನೋ ಆಯ್ತು.
ಏ ಇಲ್ಲಪ್ಪ, ನಾಳೆ ಯಾವುದಾದ್ರೂ ಒಂದು ಕ್ರೈಮ್ ಮೂವಿಗೆ ಮಾರ್ಕೋ ಥರದ್ದು ಯಾವುದಾದ್ರೂ ಒಂದು ಕ್ರೈಮ್ ಮೂವಿಗೆ ಹೋಗ್ಬಿಟ್ರೆ ಇವ್ರ ಕೈನಲ್ಲಿ ಏನಾದರೂ ಕೊಟ್ಬಿಟ್ರೆ ಪಕ್ಕದಲ್ಲಿ ಇವ್ರನ್ನ ಚುಚ್ಬಿಡ್ತಾರೆ ಅನ್ಕೊಳ್ಳಿ. ಸೊ ಒಂದು ಬ್ಲ್ಯಾಕ್ ಟೈಗರ್ ರೋಲ್ ಇದು, ಹುಲಿ ಹಾಕ್ಲಿಕ್ಕಿದೆ, ಹುಲಿ ವೇಷ ಹಾಕಿದ್ದೀನಿ, ಒಂದು ಮಾಡೋಣ ಅಂತ.
ಹ್ಮ್ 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 ಹ್ಮ್
ನೆಗೆಟಿವ್ ಶೇಡ್ ಅಂದರೆ ಈಗ ನನ್ನ ಪ್ರಕಾರ ಓಕೆ, ಒಂದು ಕಂಪ್ಲೀಟ್ ಆ್ಯಕ್ಟರ್ ಆಗಬೇಕು ಅಂತಿದ್ರೆ ಅಷ್ಟು ಸೈಲೆನ್ಸ್ ಮಾಡೋದು ತುಂಬ ಕಷ್ಟ ಆ್ಯಕ್ಚುಲಿ. ಆ ಸೈಲೆನ್ಸಿಂದ ನೆಕ್ಸ್ಟ್ ಈ ಕಡೆ ವೈಲೆನ್ಸ್, ಅದನ್ನು ಮಾಡಿಬಿಟ್ರೆ ಓಕೆ ನಾನೊಬ್ಬ ಕಂಪ್ಲೀಟ್ ಆ್ಯಕ್ಟರ್ ಅಂತ ಇದಾಗುತ್ತೆ.
ಹ್ಮ್ ಹ್ಮ್
ಸೊ ನನ್ನ ಪ್ರಕಾರ ಈ ಒಂದು ಕ್ಯಾರೆಕ್ಟರ್ ಜನಗಳ ಮನಸ್ಸಲ್ಲಿ ನಿಂತು ಅಂತ ಹೇಳಿದ್ರೆ ಒಂದು ಅನ್ಕೋಬೋದು ಅವರು, ಓಕೆ ಯಾವ ರೋಲ್ ಕೊಟ್ಟರು ಈ ಒಂದು ಹುಡುಗನ ಮಾಡೋಕ್ಕಾಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾವೇನು ರಿಷಿ ಸರ್ ಏನು ಹೇಳಿದ್ದಾರೆ ಅದನ್ನು ಮಾಡಿದ್ದೀವಿ, ಇನ್ನು ನಮ್ಗೆ ಗೊತ್ತಿಲ್ಲ ಅಷ್ಟೇ.
ನಿಮಗೇನು ಟೈಗರ್ ಡ್ಯಾನ್ಸ್ ಎಲ್ಲ ಇನ್ನೇನು ಹೊಸದು ಅಲ್ಲ, ಆಮೇಲೆ ನಿಮಗೆ ಕಷ್ಟನೂ ಅನ್ನೋದಲ್ಲ, ಅದು ಬ್ಲಡ್ಡಲ್ಲೇ ಇದೆ ಅಂತಲೇ ಹೇಳ್ಬೋದು.
ಹಾಂ, ವಸ್ತು ಏನೋ ಅಲ್ಲ.
ಸರ್, ಈಗ ಒಂದಷ್ಟು ಕರಾವಳಿ ಭಾಗದಲ್ಲಿ ಅಂತಂದ್ರೆ ಕೆಲವೊಂದಷ್ಟು ಕಲ್ಚರ್ಗಳಲ್ಲಿ ಅದು ಹುಳ್ಳಿ ಟೈಗರ್ ಡ್ಯಾನ್ಸು ಕೂಡ ಒಂದು. ಕೆಲವೊಂದು ಭಾಗದಲ್ಲಿ ಏನೇನೆಲ್ಲ ಇಂಪಾರ್ಟೆನ್ಸ್ ಇದೆ, ಅದು ಯಾವ್ಯಾವ ಕಾರಣಕ್ಕೆ ಡ್ಯಾನ್ಸ್ ಮಾಡುವಂಥದ್ದು?
ಆ್ಯಕ್ಚುಲಿ ಮುಂಚೆ ಹೇಗಿತ್ತು ಅಂತ ಹೇಳಿದ್ರೆ ಹರಕೆ ಹುಲಿ ಅಂತಿತ್ತು.
ಹ್ಮ್
ಅಂದರೆ ಹರಕೆ ಹುಲಿ ವೇಷ ಶುರುವಾಗಿದ್ದೆ ಹರಕೆಗೆ. ಬಟ್ ಇದ್ರ ಹಿಂದೆ ಇನ್ನೊಂದು ಕತೆ ಹೇಳ್ತಾರೆ ಅಂತೆ, ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಮಂಗಳೂರು ಭಾಗದಲ್ಲಿ ತುಳುನಾಡಲ್ಲಿ ಆ ಒಂದು ಹೊತ್ತಲ್ಲಿ ತುಂಬ ಒಂದು ಬ್ರಿಟಿಷರ ಕಾಲದಲ್ಲೂ ಯಾವ ಟೈಮಲ್ಲೂ ತುಂಬ ಹುಲಿಗಳಿತ್ತಂತೆ.
ಹ್ಮ್
ಆ ಹುಲಿನ ಯಾರಾದರೂ ಹೊಡೆದ್ರೆ, ಅಂದರೆ ಯಾರು ಹೊಡಿತಾನಲ್ಲ ಅವನು ಮದುವೆ ಮಾಡಿಸ್ತಾರಂತೆ ಅಲ್ಲಿ.
ಹ್ಮ್ ಓ,
ಅವನು ಹುಲಿ ಹೊಡ್ಕೊಂಬಂದ ಅಂತ ಹೇಳಿದ್ರೆ ಅವ್ನು ಮದುವೆ ಮಾಡ್ತಾರಂತೆ, ಹಾಂ ಅವ್ನು ಮದುವೆ ಮಾಡ್ತಾರಂತೇಳಿ.
ಒಂದು ಹುಲಿ ಹೊಡೆದ್ರೆ ಒಂದು ಮದುವೆ.
ಆ ಮದುವೆ ಪ್ರೊಸೆಷನಲ್ಲಿ ಹುಲಿ ಹೊಡೆದು ಮದುವೆ ಆಗಿರೋದಲ್ವಾ, ಅದಕ್ಕೋಸ್ಕರ ಹುಲಿ ವೇಷವನ್ನು ಹಾಕಿ, ಅಂದರೆ ಈ ರೀತಿ ಈಗ ಹಾಕ್ತಿರೋವಂಥದ್ದಲ್ಲ, ಒಂದು ಸುಮ್ಮನೆ ಒಂದು ಏನೋ ಒಂದು ಕಲ್ಲರೆಲ್ಲ ಹಾಕಿ, ಹುಲಿ ಅವನು ಗಂಡು ಬರ್ತಾನಲ್ಲ ಮನೆಗೆ ಹುಡುಗಿನ ಕರ್ಕೊಂಡು ಹೋಗೋಕೆ, ಅವನಲ್ಲ ಅವನು ಕರ್ಕೊಂಬರೋಕೆ ಮುಂದ್ಗಡೆ ಪ್ರೊಸೆಷನಲ್ಲಿ ಹುಡುಗರು ಹುಲಿ ಹೊಡೆದಿರೋದಕ್ಕೋಸ್ಕರ ಆ ಹುಲಿ ವೇಷ ಸಂಕೇತ ಅದು.
ಅಂದ್ರೆ ಹುಡುಗ ಗಂಡು, ಹಾ ಹಾ, ಅವನೇ ಹುಲಿ ವೇಷ ಹಾಕ್ಬೇಕು. ಹಾ, ಓಕೆ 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 okay ಹಾ.
ಅವನು ಹುಲಿ ಹೊಡೆದಿರೋದಕ್ಕೋಸ್ಕರ ಅವನಿಗೋಸ್ಕರ ಹುಲಿ ವೇಷ ಹುಲಿ ಕುಣಿತ ಮಾಡ್ಕೊಂಡು ಬರ್ತಾ ಇದ್ರಂತೆ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಶುರುವಾಗಿತ್ತು ಹುಲಿ ಕುಣಿತ ಅಂತ ಒಂದು ಕತೆ ಹೇಳುತ್ತೆ.
ಹ್ಮ್
ಮತ್ತು ಕೆಲವು ಕತೆ ಹೇಳುತ್ತೆ, ಮಗು ಹುಷಾರಿಲ್ದಿರೋ ಹೊತ್ತಲ್ಲಿ ಮಂಗಳಾಂಬಿಕೆ ಆ ತಾಯಿಗೆ ಈ ಥರ ಕೈಕಾಲು ಇಲ್ದಿರೋ ಸರಿ ಇಲ್ದಿರೋ ಮಗುನ ಯಾವತ್ತಾದ್ರೂ ಇದು ಮಾಡಿದ್ರೆ, ಸರಿ ಮಾಡಿದ್ರೆ ನಾನು ಹುಲಿ ಕುಣಿಸ್ತೀನಿ ನಿನ್ನ ಮುಂದೆ ಅಂತ.
ಹ್ಮ್
ಯಾಕಂದರೆ ದೇವಿಗೆ ಇಷ್ಟವಾದ ಪ್ರಾಣಿ,
ಹೌದು ಹೌದು.
ಸೊ ಅದಕ್ಕೋಸ್ಕರ ಹುಟ್ಟಿದೆ ಅನ್ನೋದು ಒಂದೊಂದಿದೆ, ಅದಕ್ಕೋಸ್ಕರ ಇದೆ ಅಂತ ಇನ್ನೊಂದಿದೆ.
ಹ್ಮ್ ಹ್ಮ್
ಈಗ ಹೇಗೆ ಆಗಿದೆ ಅಂತ ಹೇಳಿದ್ರೆ ಹರಕೆ ಹುಲಿ ಹೋಗಿ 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 ಈಗಂತೇನೇನೋ ತುಂಬ ಮಾಡರ್ನ್ ಆಗಿಬಿಟ್ಟಿದೆ.
<laughs>
ಸಿನಿಮಾ ಶೂಟಿಂಗ್ ಆಗಿರಲಿ, ಸೀರಿಯಲ್ಗಳಾಗಿರಲಿ, ಇಲ್ಲ ಯಾವುದೋ ಒಂದು ಫಂಕ್ಷನ್ ಆಗಿರಲಿ, ಸುಮ್ಮನೆ ಸ್ಟೇಜ್ ಮುಂದೆ ಬಂದು ಹುಲಿ ಕುಣಿದ್ಬಿಟ್ಟು ಹೋಗ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ಆಡಿಯೋ ಲಾಂಚ್ ಆಗಿರಲಿ ಯಾವುದೇ ಆಗಿರಲಿ, ಆ ಥರ ಆಗಿಬಿಟ್ಟಿದೆ.
ಹೌದು. ಹ್ಮ್ ಹ್ಮ್
ಇಲ್ಲಿ ನಮ್ಮ ಹುಡುಗರ ಹತ್ರ ಎಲ್ಲ ಫೋನ್ ಮಾಡಿದ್ರೆ ಎಲ್ಲಿದ್ದೀರಾ ಅಂತ ಕೇಳಿದ್ರೆ ಜಾಸ್ತಿ ಬೆಂಗಳೂರಲ್ಲೇ ಇರ್ತಾರೆ ಈಗ. ಯಾಕಂದ್ರೆ ಎಲ್ಲ ಕಾರ್ಯಕ್ರಮಗಳಿಗೆ ಅಲ್ಲಿಗೆ ಇಲ್ಲಿಗೆಲ್ಲ ಅಂತೆಲ್ಲ ಹುಲಿಗಳು ಬರೋದು ಜಾಸ್ತಿ ಆಗ್ಬಿಟ್ಟಿದೆ.
<laughs>
ಕಾಡಿಂದ ಹುಲಿಗಳೆಲ್ಲ ಹೊರಗಡೆ ಬಂದ್ಬಿಟ್ಟಿದೆ ಮಂಗಳೂರಿಂದೆಲ್ಲ.
ಓಕೆ. <laughs>
ಸೊ ಇದೊಂದು ಬೆಳವಣಿಗೆ. ಬಟ್ ಎಲ್ಲೂ ಆ ಟ್ರೆಡಿಷ್ನಲ್ ಎಲ್ಲೂ ಎಫೆಕ್ಟ್ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಈಗ ಇಲ್ಲಿ ಹುಲಿ ಅಂದರೆ ದಸರಾ ಟೈಮಲ್ಲಿ ಹಾಕುವಂಥ ಹುಲಿಗಳಿದೆಯಲ್ಲ, ಅದಕ್ಕೆ ತುಂಬ ದೊಡ್ಡ ಪ್ರಾಮುಖ್ಯತೆ ಇದೆ.
ಹ್ಮ್ ಹ್ಮ್ ಓಕೆ.
ಇಲ್ಲಿ ಈಗ ನೀವು ಸಡನ್ನಾಗಿ ನಿಮ್ದು ಏನೋ ಒಂದು ಮನೆಯಲ್ಲಿ ಫಂಕ್ಷನ್ ಇದೆ, ನೀವು ಹುಲಿ ಕುಣಿಸ್ಬೇಕು ಅಂತಿದ್ದಾರೆ, ದೊಡ್ಡ ವಿಷಯ ಏನಲ್ಲ. ನಮ್ಮ ಹುಡುಗರು ನಿಮ್ಗೆ ಏನಾದರೂ ಹೇಳಿದ್ರೆ ಅವ್ರು ಬರ್ತಾರೆ, ಅವ್ರು ಅಲ್ಲಿ ಎಲ್ಲೋ ಸುಮ್ಮನೆ ಒಂದು ಕೈ ಮುಗಿತಾರೆ, ಎಲ್ಲಾದರೂ ವೇಷ ಹಾಕ್ತಾರೆ, ನಿಮ್ಮ ಮುಂದೆ ಬಂದ.
ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲ ಆಗಲ್ಲ, ಅಲ್ಲಿ ಅಷ್ಟು ಒಂದು ಕ್ರಮಗಳಿದೆ.
ಹ್ಮ್
ಜಲಕ ಎಲ್ಲ ನೀಟಾಗಿ ಮಾಡಿ, ಆ ಊದು ಪೂಜೆ ಅಂತ ಹೇಳ್ತೀವಿ, ಲೋಬನ ಸೇವೆ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಹಿಂದಿನ ದಿವಸ ಆ ಲೋಬನ ಸೇವೆಯನ್ನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಪೇಂಟ್ ಹಾಕದೆ ಆ ಲೋಬನ ಸೇವೆಯನ್ನು, ಲೋಬವನ್ನು ಹಾಕಿ ಒಂದೇ ಒಂದು ನಾಮ ಹಾಕ್ತಾರೆ, ಪೇಂಟ್ ಇದು ವೈಟ್ ಕಲರ್ದು.
ಹ್ಮ್ ಹ್ಮ್
ಅದು ಹಾಕಿದ್ಮೇಲೆ ಹುಲಿ ಕುಣಿಬೇಕು ಸ್ವಲ್ಪ ಹೊತ್ತು.
ಹ್ಮ್ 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 ಹ್ಮ್
ಕುಣಿದಾದ್ಮೇಲೆ ಪೇಂಟಿಗೆ ನಿಲ್ಬೇಕು. ಪೇಂಟಿಗೆ ಅಂತ ಹೇಳಿದ್ರೆ ಇವತ್ತು ನೈಟ್ ನಿಂತರೆ, ಈಗೆಲ್ಲ ನಾರ್ಮಲ್ ಈ ಪೇಂಟ್ಗಳಲ್ಲ, ಎಂತೆಂಥದ್ದು ಪೇಂಟ್ಗಳು ಹಾಕ್ತಾರೆ, ಒಂದೊಂದು ದಿವಸದಲ್ಲಿ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್.
ಆ ಥರ ಎಲ್ಲ ಇಲ್ಲ. ನೈಟ್ ನಿಂತ್ಕೊಂಡ್ಬಿಟ್ರೆ, ಹೀಗೆ ನಿಂತ್ಕೊಂಡ್ಬಿಟ್ರೆ ಬೆಳಿಗ್ಗೆ ತನಕ ಹೀಗೆ ಒಂದು ಎರಡು ಕೋಲ್ ಕೊಟ್ಟಿರ್ತಾರೆ, ಬೆಳಿಗ್ಗೆ ತನಕ ಕುತ್ಕೊಂಡ್ಬಿಟ್ರೆ ಆ ಪೇಂಟ್ ಹೆಂಗಿರುತ್ತೆ ಅಂದರೆ ಉರಿದು ಬಿಡುತ್ತೆ ನಿಮಗೆ.
ಓ. ಓಕೆ.
3-4 ದಿವಸ ಹೋಗಿ ನೀವು ಉಜ್ಜಿದ್ರೂ ಹೋಗಲ್ಲ ಅದು.
ಹ್ಮ್ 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 ಹ್ಮ್
ಅಂಥ ಪೇಂಟಿಂಗ್ಗಳನ್ನ ಹಾಕ್ತಾ ಇದ್ದಿದ್ದು. ಉಡುಪಿ ಸೈಡಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಪೇಂಟ್ ಮೇಲೆ ಮತ್ತೆ ಒಂದು ಫರ್ ಥರ ಒಂದು ಕುರಿದು ಇದು ಬರುತ್ತಲ್ಲ ಉಲ್ದು, ಅದನ್ನು ಧೂಳು ಥರ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್.
ಯಾಕಂದರೆ ಆ ಒಂದು ಆ ಟೆಕ್ಸ್ಚರ್ ಕಾಣಲಿ ಅಂತೇಳಿ.
ಹಾಂ ಹಾಂ. Correct correct correct.
ಅವ್ರದ್ದೊಂದು ರೀತಿ ಬೇರೆ ರೀತಿ ಕುಣಿತ ಅದು, ನಮ್ದೊಂದು ರೀತಿ ಬೇರೆ ಕುಣಿತ, ಪೌಳ ಕುಣಿತ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್. ಇದು ಬ್ಲ್ಯಾಕ್ ಟೈಗರ್ ಅಂದ್ರೆ?
ಬ್ಲ್ಯಾಕ್ ಟೈಗರ್ ಅಂತ ಹೇಳಿದ್ರೆ ಈಗ ನಮ್ಮದ್ರಲ್ಲಿ ಹುಲಿ ವೇಷದಲ್ಲಿ 2-3 ರೀತಿ ಇರುತ್ತೆ. ಒಂದು ಹುಲಿ ಪಟ್ಟೆ ಹುಲಿ ಅಂತೇಳಿ, ನಾರ್ಮಲ್ ನಾವು ಏನು ಹುಲಿ ಹೇಳ್ತೀವಿ ಅದೊಂದಿರುತ್ತೆ.
ಹ್ಮ್
ವೈಟ್ ಟೈಗರ್ ಅಂತ ಇರುತ್ತೆ, ನಾರ್ಮಲ್ ನಾವು ವೈಟ್ ಟೈಗರ್ ಅಂತ ನೋಡಿರ್ತೀವಿ.
ಹ್ಮ್
ಚಿಟ್ಟೆ ಹುಲಿ ಅಂದರೆ ಚಿರತೆ, ಅದೊಂದಿರುತ್ತೆ.
ಹ್ಮ್
ಬ್ಲ್ಯಾಕ್ ಟೈಗರ್ ಅಂದರೆ ನಾವು ಏನಂತ ಹೇಳ್ಬೋದು, ಜಾಗ್ವರ್ ಅಂತ ಹೇಳ್ಬೋದು, ಬ್ಲ್ಯಾಕ್.
ಹ್ಮ್ ಹ್ಮ್
ಸೊ ಅದ್ರ ಸಂಕೇತವಾಗಿ ಒಂದು ಹುಲಿ.
ಹ್ಮ್
ಈಗ ಎಲ್ಲ ತಂಡದಲ್ಲಿ ಒಬ್ಬ ಒಂದು ಬ್ಲ್ಯಾಕ್ ಟೈಗರ್ ಮೈನ್ ಆಗಿರ್ತಾನೆ, ಇನ್ನೊಬ್ಬ ತಾಯಿ ಹುಲಿ ಅಂತ ಇರುತ್ತೆ, ಅದೊಂದು ಮೇನ್ ಆಗಿರುತ್ತೆ.
ಹ್ಮ್ ಹ್ಮ್
ಒಂದು ಚಿಕ್ಕ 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 ಮಕ್ಕಳೆಲ್ಲ ಇರ್ತಾರೆ, ಕಿನ್ನಿ ಪಿಲಿಗಳು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬ್ಲ್ಯಾಕ್ ಟೈಗರ್ ಹೇಗೆ ಅಂತ ಹೇಳಿದ್ರೆ ತುಂಬ ಒಂದು ಅದಕ್ಕೂ ಒಂದು ಹೇಳ್ತೀನಿ, ಒಂದು ಮೂಮೆಂಟಲ್ಲಿ ಅದೊಂದು ಕತೆ ಇದೆ. ಏನಂತ ಹೇಳಿದ್ರೆ, ನಿಮಗೆ ಬ್ರಿಟಿಷರ ಕಾಲದಲ್ಲಿ ನಾವು ಏನಾದರೂ ಒಂದು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತಂತೆ. ಲೈಕ್ ಇವನು ಏನೋ ಜಿಮ್ನಾಸ್ಟಿಕ್ ಮಾಡ್ತಾ ಇದ್ದಾರೆ, ಕಸರತ್ತುಗಳು ಮಾಡ್ತಾ ಇದ್ದಾರೆ, ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂಥದ್ದು ಜಾಗಕ್ಕೆಲ್ಲ ನುಗ್ಗಿ ಹೊಡಿತಾ ಇದ್ರಂತೆ.
ಹ್ಮ್
ಸೊ ಆ ಟೈಮಲ್ಲಿ ಇವರು ಪ್ರೊಸೆಷನ್ಗಳು ಮಾಡ್ತಾ ಈ ಹುಲಿ ವೇಷಗಳನ್ನ ಹಾಕ್ತಾ ಅಲ್ಲಿ ಜಿಮ್ನಾಸ್ಟಿಕ್ ಮಾಡ್ತಾ ಇದ್ರಂತೆ.
ಹ್ಮ್
ಪಲ್ಟಿ ಹೊಡೆಯೋದು, ಅದು ಮಾಡೋದು, ಇದು ಮಾಡೋದೆಲ್ಲ ಮಾಡ್ತಾ ಇದ್ರಂತೆ. ಸೊ ಅಲ್ಲಿಂದ ಈ ಒಂದು ಕಲೆ ಬಂದಿದೆ, ಪಲ್ಟಿ ಹೊಡೆಯೋ ಕಲೆಗಳೆಲ್ಲ ಬಂದಿದೆ ಅಂತ ಒಂದು ವಿಷಯ ಇದೆ.
ಹ್ಮ್
ಬಟ್ ಅದೆಷ್ಟು ಸುಳ್ಳು ಎಷ್ಟು ಸತ್ಯ ಗೊತ್ತಿಲ್ಲ ನಮಗೆ.
ಹ್ಮ್
ಇಲ್ಲಿ ಬ್ಲ್ಯಾಕ್ ಟೈಗರ್ ಅನ್ನೋದು ಆ ಥರ. ಈಗ ಎಲ್ಲ ಟೈಗರ್ ಪಲ್ಟಿಗಳು ಹೊಡಿತಾರೆ, ಬಟ್ ನಾರ್ಮಲಿ ಮುಂಚೆಲ್ಲ ಹೇಗಿತ್ತು ಅಂತ ಹೇಳಿದ್ರೆ ಬ್ಲ್ಯಾಕ್ ಟೈಗರ್ನ ನೋಡೋಕ್ಕೆ ನಮ್ಗೆ ಖುಷಿ. ಬ್ಲ್ಯಾಕ್ ಟೈಗರ್ ಮಾತ್ರ ಪಲ್ಟಿ ಹೊಡೆಯುತ್ತೆ, ಎಂಥ ಕಸರತ್ತುಗಳು ಬೇಕು ನಿಮಗೆ ಅದನ್ನೆಲ್ಲ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್. ಜಿಮ್ನಾಸ್ಟಿಕ್ ಥರ.
ಜಿಮ್ನಾಸ್ಟಿಕ್ ಫುಲ್, ತಲೆಯಲ್ಲಿ ತೆಂಗಿನಕಾಯಿ ಹೊಡೆಯೋದಾಗಿರಲಿ, ಆಮೇಲೆ ಲಿಂಬೆಹಣ್ಣು ನೀವು ಏನಾದರೂ ದುಡ್ಡು ಹಾಕಿದ್ರೆ ಅದು ಪಲ್ಟಿ ಹೊಡೆದು ತೆಗೆಯೋದು, ಇಂಥದ್ದೆಲ್ಲ ತುಂಬ ಇದೆ.
ಓ.
ಕಣ್ಣಲ್ಲಿ ತೆಗೆಯೋದು ದುಡ್ಡನ್ನ.
ಅದ್ರ ಪ್ರಾಕ್ಟೀಸ್ ಹೆಂಗಿರುತ್ತೆ ಅದು?
ಕೆಲವರಿಗೆ ಅದೇ ನನಗೆ ಇವಾಗ ದೈವದ್ದು ಹೆಂಗೆ ಪ್ರಾಕ್ಟೀಸ್ ಅಂದ್ರೆ, ನನಗೆ ಯಾರು ಪ್ರಾಕ್ಟೀಸ್ ಕೊಟ್ಟಿಲ್ಲ, ನಾನು ನೋಡಿ ನೋಡಿ ಬೇರೆಯವ್ರಿಗೆ ಇವಾಗ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ.
ಹ್ಮ್ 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 ಹ್ಮ್.
ಹಾಗೆ ಬರುತ್ತೆ ಕೆಲವರಿಗೆಲ್ಲ, ಬ್ಲಡ್ಡಲ್ಲಿ ಇರುತ್ತೆ. ಈಗ ನಾವು ಕುಣಿತೀವಿ, ಬಟ್ ಆ ಕಲೆ ನಮ್ಮ ಹತ್ರ ಇಲ್ಲ.
ಹ್ಮ್ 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 ಹ್ಮ್
ಈಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಹೆಂಗಾಗಿದ್ದಾರೆ ಅಂತ ಹೇಳಿದ್ರೆ, ಈಗಲೇ ಚಿಕ್ಕ ವಯಸ್ಸಲ್ಲೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ಕರೆಕ್ಟ್.
ಈಗಲೇ ಪಲ್ಟಿಗಳು ಹೊಡಿತಾರೆ, ಎಲ್ಲ ಮಾಡ್ತಾರೆ, ಫ್ಲೆಕ್ಸಿಬಿಲಿಟಿ ಆಗಿಬಿಟ್ಟಿದೆ ಬಾಡಿ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹುಲಿ ವೇಷ ಅಂದರೆ ಒಂದು ಮಜಾ. ಎಲ್ಲಿ ಸೌಂಡ್ ಕೇಳ್ತಾ ಇದ್ರೆ ನಿಮಗೆ ದಸರಾ ಟೈಮಲ್ಲಿ ಮನೆ ಮುಂದೆ ಬಂದು ಕೆಲವರದೆಲ್ಲ ಹೆಂಗಿರುತ್ತೆ ಅಂತಂದರೆ ರೆಪ್ಯೂಟೆಡ್ ಜನಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಈ ಸಿನಿಮಾದಲ್ಲಿ ಹೇಳಿದಾಗಲೇ, ಈ ಸಿನಿಮಾದಲ್ಲೂ ಎರಡು ತಂಡಗಳಿದೆ, ಹಾಗೆ ಒಂದು 10 ತಂಡಗಳಿದೆ ಮಂಗಳೂರಲ್ಲಿ, ದೊಡ್ಡ ದೊಡ್ಡ ತಂಡಗಳಿದೆ.
ಹ್ಮ್ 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 ಹ್ಮ್
ಅವರು ಒಂದು 5-6 ಮನೆಗಳಿದೆ ಅವ್ರದ್ದು. ಅವರು ಅಲ್ಲಿಗೆ ಮಾತ್ರ ಕಳಿಸ್ತಾರೆ ಹುಲಿಗಳನ್ನ. ಅಲ್ಲಿ ಹೋಗಿ ಕಲೆಕ್ಷನ್ ಮಾಡ್ಕೊಂಡು ಪೊಲೀಸ್ ಬರ್ತಾರೆ. ನೀವು ಗರುಡಗಂ ಋಷಭವನಲ್ಲಿ ನೋಡಿರ್ಬೋದು ಆ ಸೀಕ್ವೆನ್ಸಲ್ಲೆಲ್ಲ.
ಹ್ಮ್ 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 ಹ್ಮ್.
ಸೊ ಆ ರೀತಿ ನಡೆಯುತ್ತೆ. ಸೊ ಹುಲಿ ಅಂದರೆ ಒಂಥರ ವೈಬ್.
<laughs> ಇಲ್ಲಿಗ ನೀವು black tiger.
Black tiger.
Okay, so ನಿಮ್ಮ ಮತ್ತೆ ಹೀರೋ ನಡುವೆ ಆ ಒಂದು ಕಾಳಗನ ಯಾವ ರೀತಿಯಾಗಿ ನಾವು ಮಾರ್ನಾಮಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸಿಕ್ಕಾಪಟ್ಟೆ ಇನ್ನೊಂದು ಒಂದು ಇದರಲ್ಲೇ ಇದೆ. ಇದು ನಾನು ನಾಳೆ ಟ್ರೈಲ್ ಬಂದರೆ ಗೊತ್ತಾಗ್ಬೋದು.
ಹ್ಮ್ ಹ್ಮ್
ನಾನು ಹುಲಿ ಇದರಲ್ಲೇ ಅಂದರೆ ಪೇಂಟ್ ಹಾಕ್ಕೊಂಡೇ ಫೈಟ್ ಮಾಡಿದ್ದೀನಿ ಒಂದು.
ಓಕೆ ಓಕೆ
ಅರ್ಜುನ್ ಮಾಸ್ಟರ್ದು ಕೊರಿಯೋಗ್ರಫಿ ಸಕ್ಕತ್ತಾಗಿ ಬಂದಿದೆ ಅದರಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅಗ್ರೆಸಿವ್ನೆಸ್ ಇದೆ ಅದರಲ್ಲಿ. ಮತ್ತು ಅವರು ತುಂಬ ಹೃದ್ವಿಕ್ ಒಂದು ಏನು ಅಂತ ಹೇಳೋದು, ಹೈ ಎನರ್ಜೆಟಿಕ್ ಪರ್ಸನ್ ಅವರು.
ಹ್ಮ್
ನೋಡೋಕೆ ಹಿಂಗೆ ಸ್ಟಬನ್ ಆಗಿದ್ರು ಕೂಡ ಒಳಗಡೆ ಸಿಕ್ಕಾಪಟ್ಟೆ ಪವರ್ ಇದೆ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಫೈಟೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಪ್ರಕಾರ ನಮ್ಮಿಬ್ಬರು ಟಗ್ ಆಫ್ ಒಂದು 2-3 ಸೀನ್ ಇದೆ, ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್ ಓಕೆ, ಆ್ಯಂಡ್ ನೀವು ಒಂದು ತುಳು ಲ್ಯಾಂಗ್ವೇಜಲ್ಲಿ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ ಅಂತ ಕೂಡ ಹೇಳಿದ್ರು. ನೆಕ್ಸ್ಟ್ ಏನಾದರೂ ಇದೆಯಾ? ಇಲ್ಲೂ ನಮ್ಮಲ್ಲೂ ಏನಾದರೂ ಒಂದು ಸಿನಿಮಾ ಮಾಡಬೇಕು?
ನೆತ್ತೆರೆ ಕೆರೆ ಈಗ ಅದನ್ನು ಆಲ್ರೆಡಿ ಕನ್ನಡ ಡಬ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ.
ಹ್ಞೂ.
ನವೆಂಬರ್ಗೆ ಬರಬೇಕಿತ್ತು, ಬಟ್ ಅದು ಫುಲ್ ಬ್ಲಡ್.
ಏನು ಜಾನ್ರಾ ಸಿನಿಮಾ ಸರ್? ಓಕೆ.
ಯಾಕಂದರೆ ತುಳು ಸಿನಿಮಾದಲ್ಲಿ ಫುಲ್ ಕಾಮಿಡಿ ಲೈನಲ್ಲಿ ಹೋಗ್ತಿರೋ ಟೈಮಲ್ಲಿ ನನಗೊಂದು ಆಸೆ ಬಂದಿತ್ತು, ನನ್ನ ತಾಯಿ ಭಾಷೆಗೆ ಏನಾದರೂ ಒಂದು ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಬೇರೆ ಭಾಷೆದಲ್ಲೆಲ್ಲ ಸಿನಿಮಾಗಳು ಮಾಡ್ತಾ ಇರ್ತೀವಿ, ನಮ್ಮ ಭಾಷೆಗೆ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡು ಅದಕ್ಕೋಸ್ಕರನೇ ಡೈರೆಕ್ಷನ್ ಮಾಡಿದ್ದು ಸಿನಿಮಾನ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಓಡ್ತು ತುಳುವಲ್ಲಿ. ಬಟ್ ಈಗ ಅದನ್ನು ಮತ್ತೆ ಕನ್ನಡಕ್ಕೆ ತರಬೇಕು ಅಂತ ಆಸೆಯಲ್ಲಿದ್ದೀವಿ.
ಹ್ಞೂ
ಬೇರೆ ಲ್ಯಾಂಗ್ವೇಜಲ್ಲಿ ತುಂಬ ಚೆನ್ನಾಗಿ ಹೋಗ್ಬೋದು ಅದು.
ಹ್ಞೂ ಹ್ಞೂ
ಒಂಥರ ಅದು ಕಲ್ಟ್ ಮೂವಿ ಅದು.
ಹ್ಞೂ ಹ್ಞೂ.
ಸೊ ಹೋಪ್ ನವೆಂಬರಲ್ಲಿ ಬಿಡಬೇಕು ಅಂದ್ಕೊಂಡೆ, ನವೆಂಬರಲ್ಲಿ ಮತ್ತೆ ನಮ್ಮ ಸಿನಿಮಾ ಬರ್ತಾ ಇದೆ. ಸೊ ಡಿಸೆಂಬರಲ್ಲಿ ನನ್ನ ಪ್ರಕಾರ ಒಂದು ಒಳ್ಳೆ ಡಿಸ್ಟ್ರಿಬ್ಯೂಟರ್ನಿಂದ ಹಿಡಿದು ಕನ್ನಡದಲ್ಲಿ ಬರ್ಬೋದು ಅಂದ್ಕೊಳ್ತೀವಿ.
ನೈಸ್ ನೈಸ್ ನೈಸ್. ಸರ್, ಈಗ ನೀವು ಮಾಡ್ತಿದ್ದೀರಾ ಅಂತ ಅಂದಾಗ ಕೆಲವ್ರು ಎಕ್ಸ್ಪೆಕ್ಟ್ ಮಾಡೋ, ಓಕೆ, ದೈವದ ಬಗ್ಗೆ ಯಾವ್ದಾರ ಒಂದು ಸಿನಿಮಾ ಮಾಡುವಂಥ ಫ್ಯೂಚರಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಈಗ ನೀವು ನಾರ್ಮಲ್ ಒಂದು ತುಳು ನಾರ್ಮಲ್ ಸಿನಿಮಾಗೂ ದೈವ ಇರುವಂಥ ಸಿನಿಮಾ ಮಾಡೋಕ್ಕೂ ಎಷ್ಟು ಡಿಫ್ರೆನ್ಸ್ ಆಗುತ್ತೆ, ಆಮೇಲೆ ಎಷ್ಟು ಕಷ್ಟ ಇದೆ ಎರಡು?
ದೈವ ಇರುವಂಥ ಸಿನಿಮಾಗಳಿಗಂದರೆ ದೈವವನ್ನೇ ಇಟ್ಕೊಂಡು ಸಿನಿಮಾ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಸಿನಿಮಾ ಮಾಡಿದಾಗ ದೈವಗಳಿದ್ದರೆ ಅದು ಬರುತ್ತೆ ಅದ್ರೊಳಗಡೆ.
ಹ್ಞೂ ಹ್ಞೂ ಹ್ಞೂ
ಹಳೆ ಕಾಂತಾರ ಮಾಡಿದಾಗಲೂ ಹಾಗೆ, ನಾವು ಅಂದ್ಕೊಂಡಿದ್ದು ನಡೆದದ್ದಲ್ಲ ಅದು.
ಹ್ಞೂ
ಅವನ್ನ ಏನು ಅಪ್ಪನೇ ಇತ್ತು, ಅವನಿಗೆ ಏನು ಮಾಡಬೇಕಿತ್ತು ಅಂತ ಅಂದ್ಕೊಂಡಿದ್ದಾನೆ ಅದು ಮಾಡ್ಕೊಂಡು ಹೋಗ್ತದೆ ಅಷ್ಟೇ.
ಹ್ಞೂ ಹ್ಞೂ
ಈ ಕಾಂತಾರನೂ ಅಷ್ಟೇ, ಅವ್ರಿಗೆ ಏನು ಅನ್ಕೊಬೇಕಿತ್ತು ಅಂತಂದು ದೈವಗಳಿಗೆ ಏನು ಇಚ್ಛೆ ಇತ್ತು, ಹೇಗೆ ಹೇಗೆಲ್ಲ ತೋರಿಸ್ಕೋಬೇಕು ಅಂತಿತ್ತು, ಹಾಗಾಗಿ ಬಂದಿದೆ, ಹಾಗಾಗಿ ಹೋಗ್ತಿದೆ ಅಷ್ಟೇ.
ಹ್ಞೂ ಹ್ಞೂ.
ಸೊ ಸಿನಿಮಾ ಈಗ ಎಷ್ಟೋ ದೈವಗಳ ಸಿನಿಮಾ ಮಾಡ್ಲಿಕ್ಕೆ ಹೋದವರು ಅಲ್ಲೇ ನಿಲ್ತವರು ಇದ್ದಾರೆ.
ಓಕೆ.
ಎಲ್ಲ ಸಿನಿಮಾಗಳನ್ನ ಮಾಡಿ ಗೆದ್ದವರು ಇದ್ದ, ಥಿಯೇಟ್ರಿಗೆ ಬಂದಿದೆಯೋ ಬಂದಿಲ್ಲೋ ಅಂತಲೂ ಗೊತ್ತಿಲ್ಲ ನಮಗೆ. ತುಂಬ ಸಿನಿಮಾಗಳು ನಿಂತಿದೆ ಮಂಗಳೂರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಕಾಂತಾರ ಬಂದಾಗ ಒಂದು 2-3 ಟೀಮ್ ತಂಡಗಳು ಎತ್ಕೊಳ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ it's like okay, Kantara ಹಿಟ್ಟಾಗಿದೆಯಲ್ಲ, ದೈವಗಳನ್ನ ಇಟ್ಕೊಂಡು ನಾವು ಮಾಡೋಣ ಅಂತೆಲ್ಲ ಹೊರಟಿರೋರು ಇದ್ದಾರೆ.
ಹ್ಞೂ ಹ್ಞೂ.
ಬಟ್ ಅದು ಎಲ್ಲಿ ತನಕ ಇರುತ್ತೆ, ಅವ್ರ ಭಕ್ತಿ ಎಲ್ಲಿ ತನಕ ಇದೆ, ಅವ್ರ ಥಿಂಕಿಂಗ್ ಎಲ್ಲಿ ತನಕ ಇದೆ ಅಂತ ಗೊತ್ತಿಲ್ಲ.
ಕರೆಕ್ಟ್.
ಬಟ್ ತುಂಬ ಸಿನಿಮಾಗಳು ನಿಂತಿದೆ, ಅಲ್ಲಲ್ಲೇ ನಿಂತಿದೆ.
ಹ್ಞೂ ಹ್ಞೂ
ಸೊ ಅಷ್ಟು ಸುಲಭ ಅಲ್ಲ ನನ್ನ ಪ್ರಕಾರ ದೈವಗಳು ಸಿನಿಮಾ ಮಾಡೋದು. ಈಗ ನಾನೇ ನೆಕ್ಸ್ಟ್ ಮಾಡಿದ್ರು ಕೂಡ ದೈವಗಳ ಸಿನಿಮಾ ಮಾಡ್ತೀನೋ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅದೊಂದು ಪಾತ್ರ ಅಷ್ಟೇ. ಎಲ್ಲಿ ಕಾಂತಾರದಲ್ಲಿ ಒಂದು ನಮಗೊಂದಿಷ್ಟ ಅದು. ಈಗ ರಿಷಭನ ನೆಕ್ಸ್ಟ್ ಮಾಡಿದ್ರು ಕಾಂತಾರ ಅನ್ನೋ ಒಂದು ವಿಷಯ ಇಟ್ಕೊಂಡು ಮಾಡಿದ್ರೆ ದೈವಗಳನ್ನ ತರ್ಬೋದು ಹೊರತು ಬೇರೆ ಯಾವುದೋ ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ಹೋಗ್ತಾರಲ್ಲ.
Correct correct correct.
It's not ಅದಷ್ಟಿಗೆ ಸೀಮಿತವಾದರೆ ಸರಿ.
ಹೌದು ಹೌದು.
ಅದು ಅಲ್ಲಿಗೆ ಅದೊಂದೇನೋ ವೈಬಲ್ ಇತ್ತು, ಆ ವೈಬಲ್ಲೇ ಕಂಟಿನ್ಯೂ ಆಗ್ಬೋದು.
ಆಮೇಲೆ ಅಪ್ಪಣೆ ಕೇಳಿದ್ರಿ ಅಂತೆಲ್ಲ ಹೇಳಿದ್ರಲ್ಲ ಸರ್, ಕೆಲವೊಂದು ದೈವ ಹೇಳ್ತು ಇದನ್ನ ಮಾಡಿದ್ರೆ ಒಂಚೂರು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಒಳ್ಳೆ ಫಲ ಸಿಗುತ್ತೆ ಅಂತ. ಇನ್ನು ಕೆಲವೊಂದು ನಾವು ಅವಾಗ ಅವಾಗ ನ್ಯೂಸ್ಗಳೆಲ್ಲ ಬರ್ತಿತ್ತು, ಕೆಲವೊಂದು ಅವಘಡಗಳಾಯಿತು ಸೆಟ್ಟಲ್ಲಿ, ಸೆಟ್ಟಿಂದ ಆಚೆ ಅವಘಡಗಳು ಅಂತೆಲ್ಲ ಅಂದಾಗ ಅವಾಗಲೂ ಒಂದಷ್ಟು ರೂಮರ್ಸ್ಗಳು ಹಬ್ಬಿದ್ದು ಜಾಸ್ತಿ, ಇಲ್ಲ ದೈವ ಅಪ್ಪಣೆ ಕೊಟ್ಟಿಲ್ವೇನೋ, ಕೊಡದೇನೆ ಒಂದಷ್ಟು ಮಾಡಿರೋದಕ್ಕೆ ಬೇರೆ ಬೇರೆ ಎಲ್ಲ ಒಂದಷ್ಟು ಅಚಾತುರ್ಯ ನಡೀತಾ ಇದೆ ಅಂತ. ಅದ್ರ ಬಗ್ಗೆ ಏನಾದರೂ?
ನಾನು ಒಂದು ವಿಷಯ ಹೇಳ್ತೀನಿ. ಈಗ ನೀವು ಒಂದು ದೇವಸ್ಥಾನಕ್ಕೆ ಹೋಗ್ತೀರಲ್ಲ, ದೇವರ ಹತ್ರ ಹೋಗ್ತೀರ, ನಿಮ್ಮ ತಾಯಿ ಹತ್ರ ಏನೋ ಒಂದು ವಿಷಯ ಕೇಳ್ತೀರ, ಅವ್ರು ನಿಮಗೆ ಒಪ್ಪಿಗೆ ಕೊಡ್ತಾರೆ ಅಂತ ಅನ್ಕೊಳ್ಳೋಣ.
ಹ್ಞೂ ಹ್ಞೂ
ನೋಡು ಭದ್ರವಾಗಿರು ನೀನು, ನಾನು ನೋಡ್ಕೊಳ್ತೀನಿ, ಆದರೆ ನೀನು ಭದ್ರವಾಗಿರು ಅಂತ ಹೇಳಿರ್ತಾರೆ.
ಓಕೆ.
ನೀವು ಹೋಗಿರ್ತೀರ. ನೀವು ಮಾಡುವಂಥ ಕೆಲಸ ರಿಸ್ಕಿ ಕೆಲಸ ಅನ್ಕೊಳ್ಳೋಣ, ಓಕೆನಾ?
ಹ್ಞೂ ಹ್ಞೂ
ಈಗ ಬೋಟ್ ಆಗಿರಲಿ, ಇಲ್ಲ ಅಲ್ಲಿ ಬಿದ್ದಿರುವಂತಹ ಗಾಡಿ ಆಗಿರಲಿ, ಎಲ್ಲವೂ ಮಾನವ ನಿರ್ಮಿತ, ಕರೆಕ್ಟ್ ಅಲ್ಲ?
ಹ್ಞೂ
ಮತ್ತು ಅಲ್ಲಿ ಏನೂ ಆಗಲಿಲ್ಲ, ಲಾಸ್ಟ್ ಟೈಮ್ ಬೋಟಲ್ಲೂ ಏನೂ ಆಗಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಗಾಡಿ ಹೋಗಿ ಒಂದು ಸ್ಲಿಪ್ ಆಯಿತು, ಮತ್ತೆ ಗಾಡಿ ಹೋಗಿದೆ. ಮತ್ತು ಯಾರೋ ಒಬ್ಬ ಬಂದು ಎಲ್ಲೋ ಇದ್ದ ಸಿರ್ಸು 1,500 ಜೂನಿಯರ್ ಆರ್ಟಿಸ್ಟ್ ಇರುವಾಗ ಯಾರು ಯಾರನ್ನು ಕರೆಸಿರ್ತಾರೆ ಅಂದರೆ, ನೀವು ಒಬ್ಬರು ಕೋಆರ್ಡಿನೇಟರ್, ನೀವು ಯಾರನ್ನೂ ಕರೆಸಿರ್ತೀರ. ಇವತ್ತು ಹೋಗಿರ್ತಾನೆ, ನೆಕ್ಸ್ಟ್ ಡೇ ಬೇರೆ ಯಾರನ್ನೂ ಕರೆಸಿರ್ತೀರ. ಅವ್ನು ಹೆಲ್ತಿ ಆಗಿದ್ದಾನ ಇಲ್ವಾ ಏನು ನಮ್ಗೆ ಗೊತ್ತಿರಲ್ಲ.
ಹ್ಞೂ
ಅವನು ಎಲ್ಲೋ ಹೋಗಿ ಹಾರ್ಟ್ ಅಟ್ಯಾಕ್ ಸತ್ತರೆ ಅದು ನಾವೇ ಕಾರಣ ಆಗಕ್ಕೆ.
ಹ್ಞೂ ಹ್ಞೂ
ಅದೊಂದು. ಇನ್ನೊಂದು, ಈಗ ಬಂದಿದ್ದಾನೆ, ಬಂದಮೇಲೆ ಈಗ ಕೊಳ್ಳೂರು ದೇವಸ್ಥಾನಕ್ಕೆ ಬಂದಿರ್ತಾನೆ ಅನ್ಕೊಳ್ಳಿ, ಬಂದಮೇಲೆ ಅವ್ನು ಇನ್ನೂ ಸೆಟ್ಟಿಗೆ ಬರದೆ ಅಲ್ಲೆಲ್ಲೋ ಸ್ನಾನ ಮಾಡೋಕೆ ಹೋಗಿ ಅವ್ನಿಗೆ ಈಜಿಗೆ ಬರದೆ ಅವ್ನು ಮುಳುಗೋದ್ರೆ ಅದಕ್ಕೂ ಕಾರಣ ಆಗಲ್ಲ, ಕಾಂತಾರ ಕಾರಣ ಆಗಲ್ಲ, ಕರೆಕ್ಟ್ ಅಲ್ಲ?
ಹ್ಞೂ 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 ಕರೆಕ್ಟ್.
ರಿಷಭನೂ ಕಾರಣ ಆಗಲ್ಲ ಅದಕ್ಕೆ, ಅದು ಅವನು ಬೇಜವಾಬ್ದಾರುತ್ತೆ.
ಹ್ಞೂ ಹ್ಞೂ
ಅವ್ನು ಸ್ವಿಮ್ಮಿಂಗ್ ಗೊತ್ತಿಲ್ಲ ಅಂತಾರೆ ಅವ್ನು ಹೋಗ್ಬಾರ್ದಾಗಿತ್ತು ಒಂದು. ಇನ್ನೊಂದು, ಈಗ ರಿಷಭನ ಇಷ್ಟು ಸರಿ, ಈಗ ಸೆಟ್ಟಲ್ಲೇ ಆಗಿರಲಿ, ಚಾರಿಟಿ ಫೈಟಲ್ಲೆಲ್ಲ ಆಗಿರಲಿ, ತುಂಬ ಸರಿ ಅವರು ತುಂಬ ರಿಸ್ಕ್ ಬಂದಿದೆ. ನೀವು ಫೈಟೆಲ್ಲ ನೋಡೋಗ್ಲೇ ಗೊತ್ತಾಗುತ್ತೆ, it's a risky fights ಎಲ್ಲ ಟೈಮಲ್ಲೂ.
ಹೌದು ಹೌದು.
ಈ ರಿಸ್ಕ್ನೆಲ್ಲ ತೆಕ್ಕೊಂಡು ಮಾಡೋವಾಗ ದೈವದ ಸಿನಿಮಾ ಅಲ್ಲ ಅಂತ ಅನ್ಕೊಳ್ಳೋಣ, ಆಗದಿರುತ್ತಾ ರಿಸ್ಕ್?
ಹ್ಞೂ
ಆಗಿರ್ಬೋದಲ್ಲ.
ಕರೆಕ್ಟ್.
ಸೊ ನಿಮಗೆ ರಿಸ್ಕಿ ಶಾರ್ಟ್ಸ್ ಅಂತ ತೆಗೆದಾಗ ಎಷ್ಟೋ ಸ್ಟಂಟ್ ಮ್ಯಾನ್ಗಳು ಇವಾಗ ತುಂಬ ತುಂಬ ರಿಸ್ಕ್ ಮಾಡ್ತಾರೆ. ದೈವದ ಸಿನಿಮಾದಲ್ಲಿ ಅಂತಲ್ಲ ಅಲ್ಲ, ಬೇರೆ ಸಿನಿಮಾದಲ್ಲೂ ಮಾಡಿದಾಗ ಅವ್ರು ಬಿದ್ದಿದ್ದಾರೆ, ಎದ್ದಿದ್ದಾರೆ, ಆವಾಗ ಯಾರು ಅವ್ರನ್ನ ದೂಡಿದೆ ಅಂತ ಹೇಳ್ತೀರಿ ನಾವು?
ಹ್ಞೂ ಹ್ಞೂ
ನಾವು ಇವಾಗ ನಮ್ಮ ನಂಬ್ಕೊಂಡು ನಾವು ಸಿನಿಮಾ ಅಂದರೆ ನಂಬೋದು ಸರಸ್ವತಿನ, ಸರಸ್ವತಿ ದುಡಿದಲ್ಲ ಅಂತ ಹೇಳೋಕ್ಕಾಗತ್ತಾ? ಇಲ್ಲ. ಸೊ it's like ದೈವಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಆದರೆ ಅಲ್ಲಿ ಬಿದ್ದು ಕೂಡಲೇ ಏನೂ ಆಗದೆ ಅವ್ರು ಎದ್ದಿದ್ದಾರಲ್ಲ, ಅದು ದೈವದಂತ ಹೇಳ್ಬೋದಲ್ಲ. ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡಬೇಕಲ್ಲ. ದೈವ ಇದ್ದಿದ್ದಕ್ಕೆ ಕಷ್ಟ ಕೊಡ್ತೀನಿ ನಿಂಗೆ ಅಂತ ಹೇಳಿದ್ದಾರೆ, ಆದರೂ ನಿಮ್ಮನ್ನು ಕೈ ಹಿಡಿತೀನಿ ಅಂತ ಹೇಳಿದ್ದಾರೆ, ಕಷ್ಟ ಕೊಟ್ಟಿದ್ದಾರೆ, ಅಲ್ಲಿ ಏನೋ ಅವಘಡ ಆಗಿದೆ, ಫಿನಾನ್ಷಿಯಲ್ ಸ್ವಲ್ಪ ಲಾಸ್ ಆಗಿರ್ಬೋದು, ಏನೋ ಒಂದು ಆಗಿರ್ಬೋದು, ಬಟ್ ನೀನು ಸೇಫ್ ಆಗಿದೆಯಲ್ಲ, ಸಿನಿಮಾ ನಡೆದಿದೆಯಲ್ಲ, ಸಿನಿಮಾ ರಿಲೀಸಿಗೆ ಬಂದಿದೆಯಲ್ಲ, ಹಾಗಿದ್ರೆ ದೈವದ್ದು ಪಾಸಿಟಿವ್ನೆಸ್ ಅಂತ ಇರೋದಂತ ಅಲ್ಲಿ. ಅದನ್ನು ನಾವು ಯಾವುದೋ ಒಂದು ಹಂಗೆ ಕೊಟ್ಟಿರಬಾರ್ದಿತ್ತು, ಹಿಂಗೆ ಮಾಡಬಾರ್ದಾಗಿತ್ತು, ಮಾಡಿ ಕೊಟ್ಟಿರೋದಲ್ಲ ಅದು ವಿಷಯ. ನೀನು ಏನೇ ಪಟ್ಟರು ಎಂಡಲ್ಲಿ ನಾನು ಇದ್ದೀನಿ ಅಂತ ಮಾತಿಗೆ ದೈವ ನಿಂತಿದೆ.
ಕಷ್ಟ ಕೊಟ್ಟಿದೆ. ಕಷ್ಟ ಅಂದರೆ ನೀವು ಅಷ್ಟು ದೊಡ್ಡ 3 ವರ್ಷದ ಒಂದು ಕ್ಯಾನ್ವಾಸ್ ಅಷ್ಟು ಜನ ಮೇಂಟೈನ್ ಮಾಡೋದಲ್ಲ ಸುಲಭದ ವಿಷಯ ಅಲ್ಲ.
ಹೌದೌದು.
ಮತ್ತು ಯಾವುದೇ ಒಂದು ಮೆಟೀರಿಯಲ್ ಆಗಿರಲಿ, ಮಳೆ ಬಂದಿರುತ್ತೆ, ಇವ್ರು ರೆಡಿ ಮಾಡಿ ಹೋಗಿರ್ತಾರೆ ಆ ಡಿಪಾರ್ಟ್ಮೆಂಟ್, ಮಳೆ ಬಂದಿರುತ್ತೆ, ಆ ಹಂಗೆ ಇರುತ್ತಾ ಇಲ್ವಾ ಅಂತ ನಮ್ಗೆ ಹೇಳೋಕ್ಕಾಗಲ್ಲ. ಅದೇ ಹೇಳಿದ್ರೆ ಮಾನವ ನಿರ್ಮಿತ ಅದಲ್ಲ, ಎಲ್ಲೋ ಒಂದು ಜಾಗದಲ್ಲಿ ಒಂದು ಬ್ರೇಕೇಜ್ ಬರ್ಬೋದು, ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಬೇರೆ ಸಿನಿಮಾದಲ್ಲಿ ಬಂದೇ ಇಲ್ವಾ ಬ್ರೇಕೇಜ್? ಈಗ ನನ್ನ ಸಿನಿಮಾದಲ್ಲಿ ನೆತ್ತರಿಗೆರೆ ದೈವಗಳಿಲ್ಲ. ನಾನು ಇಡೀ ಬಾರ್ ಸೆಟಪ್ ಹತ್ತಿ ಉರಿದಿತ್ತು, ನಿಮ್ಗೆ ಗೊತ್ತಿರಬೇಕು, ಫುಲ್ ನ್ಯೂಸ್ ಚಾನಲೆಲ್ಲ ಬಂದಿತ್ತು.
ಹ್ಞೂ
ಬಾರ್ ತನ್ನಷ್ಟಿಗೆ ಉರಿತು, ಒಂದು ಸೀಕ್ವೆನ್ಸ್ ನಡೀತಾ ಇದೆ, ಬಿದ್ದು ಕ್ಯಾಮ್ರಾ ಶೂಟ್ ಮಾಡ್ತಾ ಇರುವಾಗಲೇ ಹತ್ಕೊಂಡು ಉರಿತು. ಏನು ಮಾಡೋದು ಅದಕ್ಕೆ? ಯಾವುದಾದ್ರು ದೈವ ನಮಗೆ ನೋವು ಇದು ಅಂದರೆ ನಾವೆಲ್ಲೋ ಅಪ್ಪನ ಕಡೆ ಹಂಗೇನು ಅಲ್ಲಲ್ಲ, it was some accidentally happened.
hmm.
But ನಮಗೇನೂ ಆಗಲಿಲ್ಲ, ಆ ಸೆಟ್ ಫುಲ್ಲಿ ಇದಾಗಲಿಲ್ಲ ಅಂತ ಹೇಳಿದಾಗ ಓಕೆ, ನಮ್ಮ ಮೇಲೆ ದೈವದ ಒಂದು ಕೃಪೆ ಇದೆ ಅಂತ ಅರ್ಥ. ಸೊ ಪಾಸಿಟಿವ್ ಆಗಿ ತಗೋಬೇಕು.
ಇನ್ನು ರಾಕೇಶ್ ಪೂಜಾರಿ ಹೋದಾಗ್ಲೂ ಹಗಲು ರಾತ್ರಿ ಕಂಪ್ಲೀಟ್ ಆಗಿ ಶೂಟಿಂಗಲ್ಲೇ ಇದ್ರು. ಸೊ ಅಲ್ಲಿಂದ ಬರ್ತಿದ್ದಂಗೆ ಫುಲ್ ಡ್ಯಾನ್ಸ್ ಮಾಡ್ಕೊಂಡು ಅಲ್ಲೂ ಏನೋ ಆಯ್ತು.
ಏ ಇಲ್ಲಪ್ಪ, ಅವನು ಹೋಗಿ ಒಂದು ನೆನಪಾಗ್ರೆ ಒಂದು ತಿಂಗಳು ಏನೋ ಆಗಿತ್ತು. ನೆಕ್ಸ್ಟ್ ಶೂಟ್ ಅದು ಪೋರ್ಟದ ನೆಕ್ಸ್ಟ್ ಶೂಟಿಗೆ ಅವ್ನಿಗೆ ಬೇಕಾಗಿತ್ತು.
ಹಾಂ ಹಾಂ.
ಆದರೆ ಸೆಂಟ್ರಲ್ಲೆಲ್ಲ ಆ ಥರ ಎಲ್ಲ ಇರಲಿಲ್ಲ.
ಅಂದ್ರೆ ಶೂಟ್ ಮುಗಿಸ್ಕೊಂಡು ಏನು ಬಂದಿರ್ಲಿಲ್ವಾ ಅವರು?
ಅವರು ಅವ್ರ ಪಾರ್ಟಿಗಿದ್ರು ಒಂದು ವಾರ, ಒಂದು 2 ವಾರ ಅವ್ನ ಮನೆಯಲ್ಲೇ. ಅದಕ್ಕೆ ಹಿಂದಿನ ದಿವಸನೂ ಒಂದು ಪಾರ್ಟಿಗೆ ಹೋಗಿದ್ದಾನೆ ಅಲ್ಲೆಲ್ಲ.
ಹಾಂ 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 ಹಾಂ. ಅಂದರೆ ಕೆಲವರೆಲ್ಲ ಆ ಟೈಮಲ್ಲಿ ಹೇಳಿದ್ದೇನು, ಕಂಪ್ಲೀಟಾಗಿ ಹಗಲು ರಾತ್ರಿ ನಿದ್ದೆನೂ ಇಲ್ಲದೆ ಶೂಟ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಂದ್ಬಿಟ್ಟು ಅವ್ರ ಫ್ರೆಂಡ್ ಮದುವೆಲಿ ಭಾಗಿಯಾಗಿ ಅಲ್ಲಿ ಡ್ಯಾನ್ಸ್ ಮಾಡಿ ಸ್ವಲ್ಪ ಸ್ಟ್ರೈನ್ ಜಾಸ್ತಿ ಆಗಿದ್ದ ಕಾರಣಕ್ಕೆ.
ಅದಕ್ಕೆ ಹಿಂದಿನ ದಿವಸನೂ ನಮ್ಮ ಫ್ರೆಂಡ್ ಅವರು ಒಬ್ಬರು ಪಾರ್ಟಿನಲ್ಲಿ ಇದ್ದವು, ನಮ್ಮ ಫ್ರೆಂಡ್ ಸರ್ಕಲ್ ಅಲ್ವಾ.
ಓಕೆ ಓಕೆ. ಹಾಂ ಹಾಂ ಹಾಂ.
ಸೊ ಅವ್ನು ಶೂಟಿಂದ ಬಂದು ನನ್ನ ಪ್ರಕಾರ 2 ವಾರ ಜಾಸ್ತಿ ಆಗಿತ್ತು.
ಆಗಿತ್ತು, ಅದಾದ್ಮೇಲೆ ನಡೆದಿರುವಂಥದ್ದು.
ನೆಕ್ಸ್ಟ್ ಶೂಟ್ ಇತ್ತು ಅವನಿಗೆ ತೀರ್ಥಹಳ್ಳಿದು. ಇವಾಗ ನೀವೇನು VFX ಎಲ್ಲ ನೋಡ್ತಾ ಇದೀವಲ್ಲ, ಆ ಶೂಟಲ್ಲಿ ಆ್ಯಕ್ಚುಲಿ ಇರಬೇಕಿತ್ತು ಅವನು.
ಹ್ಞೂ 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 ಹ್ಞೂ. ಓಕೆ.
ಬಟ್ ಅದು ಹೇಳೋಕ್ಕಾಗಲ್ಲ, ಏನು ಮಾಡೋದು, ಬೇಸರ ಇದೆ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ. ಬಟ್ ಆ ಥರ ಎಲ್ಲ ಏನಿಲ್ಲ. ಸೊ ಆವಾಗ ಬಂದಿದ್ದ ಚಾನಲ್ಗಳಲ್ಲೆಲ್ಲ
ಅದು ತುಂಬ ಬಂದಿದ್ದ ಕಾರಣ ಏನು ಗೊತ್ತಾ, ರಿಷಭನ ಆ ಟೈಮಲ್ಲಿ ಅಲ್ಲಿ ಹೋಗಲಿಲ್ಲ ಅನ್ನೋದೊಂದು ವಿಷಯಕ್ಕೋಸ್ಕರ ಬಂತು.
ಹಾಂ. ಹ್ಞೂ ಹ್ಞೂ
ಸಿ, ಹೋಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೊಂದು ದೊಡ್ಡ ರೀಸನ್ ಇರುತ್ತೆ. ಯಾಕಂತ ಹೇಳಿದ್ರೆ ನಾನು ಹೋಗಲಿಲ್ಲ, ನನಗಿನ್ನೂ ಅವನೆಲ್ಲೋ ಬದುಕಿದ್ದಾನಂತ ನನ್ನ ಆ ಸ್ಥಿತಿನಲ್ಲಿ ನಾನು ಅವ್ನು ನೋಡಿಬಿಟ್ರೆ ನನಗೆ ಈಗಲೂ ನನಗೆ ಒಂಥರ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಅದು ನಾನು ಲಾಸ್ಟ್ ಶೂಟಲ್ಲಿ ಹೋಗೋವಾಗ ಅವನ್ನ ನಾನು ನೋಡಿದ್ದೀನಿ, ದೂರದಲ್ಲಿ ಕೂತ್ಕೊಂಡಿದ್ದೆ, ನಾವು ಮಾತಾಡ್ತಿದ್ವಿ, ನಾವು ಜೊತೆಗಿದ್ವಿ.
ಹ್ಞೂ
ನೆಕ್ಸ್ಟ್ ಶೂಟ್ಗೆ ಹೋಗೋ ಅವನಲ್ಲಿಲ್ಲ.
ಹ್ಞೂ
ಸೊ ನನಗೆ ಅವನೆಲ್ಲೋ ಇದ್ದಾನೆ ಅಂತ ಅನಿಸ್ಬಿಡೋಣ. ಅಲ್ಲಿ ಹೋಗಿ ಆ ರಿಚುವಲ್ನ ನೋಡಿಬಿಟ್ರೆ ನಮ್ಮ ಕೆಲ ಆಗಲ್ಲ.
ಹ್ಞೂ.
ಸೊ ನಾನು ಅದಕ್ಕೆ ನಾನು ಹೋಗಲಿಲ್ಲ. ಅವ್ರ ಮೆಂಟಾಲಿಟಿನೂ ಆ ಥರ ಇರ್ಬೋದಲ್ಲ,
ಬಟ್ ಬ್ಯಾಲೆನ್ಸ್ ಇತ್ತ ಸ್ವಲ್ಪ ಅವ್ರ ಪೋರ್ಷನ್ನು?
ಬ್ಯಾಲೆನ್ಸ್ ಇತ್ತು,
ಓಕೆ. ಬಟ್ ಸಿನಿಮಾ ಕಂಪ್ಲೀಟಾಗಿ ನೋಡಿದ್ರೆ ಕರೆಕ್ಟಾಗಿ ಎಲ್ಲ ಮುಗ್ದಿದೆ ಅನ್ಸುತ್ತೆ.
ಕರೆಕ್ಟಾಗಿದೆ. ತುಂಬ ಜಾಗದಲ್ಲಿ VFX ಮಾಡಿದಾರಲ್ಲ.
ಕರೆಕ್ಟ್ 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 ಕರೆಕ್ಟ್. ಒಟ್ನಲ್ಲಿ ಇತ್ತು, ಒಂದಷ್ಟು ಬ್ಯಾಲೆನ್ಸ್ ಇತ್ತು.
ಹಾಂ, ಸೊ that was like ಇನ್ನೂ ಇದ್ದಿದ್ರೆ ಇನ್ನೂ ರೋಲ್ ಸ್ವಲ್ಪ ಡೆವಲಪ್ ಆಗ್ತಾಯಿತ್ತು.
ಎಸ್ ಎಸ್.
ರಿಷಭನ ತುಂಬ ಹೇಳ್ತಾಯಿದ್ರು, ಅಂದರೆ ಈ ಸರಿ ಒಂದು ಕಾಮಿಡಿಯನಲ್ಲಿ ದೊಡ್ಡ ಮಟ್ಟಕ್ಕೆ ನೀನು ನಿಲ್ತೀಯ ಅಂತ. ಅವ್ನು ತುಂಬ ಕಷ್ಟಪಡ್ಕೊಂಡ್ಬಂದ ಅವ್ನ ಲೈಫಲ್ಲಿ.
ಹ್ಞೂ ಹ್ಞೂ
ಈ ಒಂದು ಸಿನಿಮಾ ಇವತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಕಟ್ಔಟ್ ಹಾಕಿದ್ರು, ಅದನ್ನ ನೋಡ್ಲಿಕ್ಕೆ ಅವನು ಇರಬೇಕಿತ್ತು ಅಷ್ಟೆ.
ಹ್ಞೂ. ಹೌದು ಹೌದು ಹೌದು. ಓಕೆ ಸರ್, ಇದೆಲ್ಲ ಹೇಳಿದ್ಮೇಲೆ ಇನ್ನೊಂದೇನು ಅಂತಂದರೆ, ಈ ಕಾಂತಾರ ಫಸ್ಟ್ ಬಂದಾಗಲೇ ಹೆಂಗಾಯಿತು ಅಂತಂದರೆ, ಈ ದೈವಗಳು ಅದೇ ಥರ ವೇಷ ಹಾಕ್ಕೊಂಡು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡೋದು, ಕೆಲವರು ಥಿಯೇಟ್ರ್ ಮುಂದೆನೇ ಓ ಅಂತ ಕಿರ್ಚೋದು, ಇವೆಲ್ಲ ಕೂಡ ಇತ್ತೀಚೆಗೆಲ್ಲ ಫಸ್ಟ್ ಬಂದಾಗಲೇ ಒಂದಷ್ಟು ಶುರು ಆಗಿತ್ತು. ಆ್ಯಂಡ್ ಅದು ಸಿನಿಮಾ ಕ್ಲೈಮ್ಯಾಕ್ಸ್ ನೋಡಬೇಕಾದ್ರೆ ನಿಮಗೆ ಥಿಯೇಟ್ರಲ್ಲೇ ಒಂದಷ್ಟು ಜನಕ್ಕೆ ದೇವ್ರು ಬಂದಿರೋ ಥರ ಎಲ್ಲ ಒಂದಷ್ಟು ಆಡ್ತಾಯಿದ್ರು. ಆ್ಯಂಡ್ ಇತ್ತೀಚೆಗೆ ಸಿನಿಮಾ ನೋಡ್ಕೊಂಡು ಆಚೆ ಬರ್ತಿದ್ದಂಗೆ ಹೋ ಅನ್ನೋರು ಇದ್ದಾರೆ, ಇಲ್ಲ ಸುಮ್ಮನೆ ಒಂದು ಫನ್ನಾಗಿ ದೇವ್ರ ಥರನೇ ಓ ಅನ್ನೋರೆಲ್ಲ ಒಂದಷ್ಟು ಜನ ಇದ್ದಾರೆ. ಅಂಥವ್ರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಬಟ್ ಅದೆಲ್ಲ ಹೆಂಗೆ ಅನಿಸುತ್ತೆ ನಿಮಗೆ?
ಏನು ಬೇಜಾರಾಗುತ್ತೆ.
ಹ್ಞೂ
ನಾವೇನೋ ಒಂದು ದೈವದ ಕಾರ್ಣಿಕವನ್ನು ಇವತ್ತು ನೀವು ನನ್ನ ಮುಂದೆ ಮುಂದೆ ನಿಂತ್ಕೊಂಡು ಮಾತಾಡ್ತಿರುವಾಗ ನಿಮ್ಗೆ ಆ ದೈವದ ಬಗ್ಗೆ ಏನೋ ಒಂದು ಭರವಸೆ ಇದೆ, ನಂಬಿಕೆ ಇರೋದಕ್ಕೋಸ್ಕರ ಮಾತಾಡ್ತಿದ್ದಾರೆ.
ಸರಿ.
ಇಂಥ ಜನಗಳ ನಡುವೆ ಅಂಥ ಜನಗಳು ಇದಾರಲ್ಲ ಅದು ಅನ್ನೋದು ಬೇಜಾರು.
ಹ್ಮ್
ಕೆಲವು ಸರಿ ಅವ್ರಿಗೂ ಏನು ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಕೆಲವು ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ದೈವವನ್ನು ದೇವರನ್ನು ಒಂದೇ ರೀತಿ ನೋಡೋರಿಗೆ ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್
ಅವ್ರು ಹೇಳ್ತಾರೆ, ಈಶ್ವರ ವೇಷ ಹಾಕ್ತೀವಿ, ಚಾಮುಂಡಿ ವೇಷ ಹಾಕ್ತೀವಿ, ರೋಡಲ್ಲಿ ಇಳಿತೀವಿ, ಡ್ಯಾನ್ಸ್ ಮಾಡ್ತೀವಿ, ಇದನ್ನು ಯಾಕೆ ಮಾಡಬಾರ್ದು ಅಂತಾರೆ.
ಹ್ಮ್ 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 ಹ್ಮ್
ಅವ್ರ ಮೆಂಟಾಲಿಟಿ ಅದು. ನಾವು ಭಕ್ತಿಯಿಂದನೇ ಮಾಡ್ತಿರೋದು ಸರ್ ಅಂತ. ಬಟ್ ನಮ್ಮ ಭಕ್ತಿ ಅದು ಬೇರೆ.
ಹ್ಮ್
ಇನ್ನೊಂದು ನಮ್ಗೆ ಹೆದರಿಕೆ ಏನು ಅಂತ ಹೇಳಿದ್ರೆ, ಇವ್ರು ಏನಾದರೂ ಮಾಡ್ಲಿಕ್ಕೆ ಹೋಗಿ ದೈವಕ್ಕೆ ಏನಾದರೂ ಬೇಜಾರಾಗಿ ಇವ್ರ ಮೇಲೆ ಏನಾದರೂ ಅಪಚಾರ ಆಗುತ್ತೋ, ಚಪ್ಪಲಿ ಹಾಕೊಂಡು ಮಾಡ್ತಾರೆ.
ಅಪಚಾರ ಏನಾದ್ರು.
ಸಿ ಮಾಡಬಾರ್ದು ಆ್ಯಕ್ಚುಲಿ ನೀವು. ಬಟ್ ಅದನ್ನು ನೋಡುವಾಗ ನಮ್ಗೆ ನೋವಾಗೋ ಥರ ಮಾಡೋದು ಯಾಕೆ ಅಂತ.
ಹ್ಮ್ ಹ್ಮ್
ಮಾಡಲೇಬಾರ್ದು ಆ್ಯಕ್ಚುಲಿ ನೀವು. ಬಟ್ ಮಾಡೋದು ಮಾಡ್ತೀರಾ, ಅದು ತುಂಬ ನೋವಾಗೋ ಥರ ಯಾಕೆ ಮಾಡ್ತೀರಾ? ಎಲ್ಲೂ ನಮಗೆ ಆ ಡಿವೈನಿಟಿ ಅಂತ ಕಾಣಿಸ್ತಿಲ್ಲ.
ಹ್ಮ್
ಮಾಡಬೇಕು, ನಾನು ಲೈಮ್ ಲೈಟಿಗೆ ಬರಬೇಕು ಅನ್ನೋದಕ್ಕೋಸ್ಕರ ಮಾಡ್ತಿರೋದು ನೀವೆಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾನು ಕೇಳ್ತೀನಿ ನಿಮಗೆ, ಸಿ ಥಿಯೇಟ್ರಿಗೆ ಒಬ್ರು ಬರ್ತಾರೆ, ಫಸ್ಟ್ ಥಿಯೇಟ್ರ್ ಓನರ್ಗೆ ಹೇಳಬೇಕು, ಯಾಕೆ ಅವ್ರನ್ನ ಬಿಡ್ತೀರೋ ಒಳಗಡೆ ಅಂತೇಳಿ.
ಹ್ಮ್
ಎಲ್ಲರೂ ಜನ ನಾವೇನೋ ಪಬ್ಲಿಸಿಟಿಗೋಸ್ಕರ ಯಾರನ್ನೋ ರೆಡಿ ಮಾಡಿ ಇಟ್ಟಿದ್ದೀನಿ ಅಂತ ಅನ್ಕೊಂಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಸಿ ಪಬ್ಲಿಸಿಟಿ ಅದನ್ನ ಇಟ್ಕೊಂಡು ಮಾಡಬೇಕು ಅನ್ನೋ ಆ ಮೆಂಟಾಲಿಟಿ ಯಾರಿಗೂ ಬರಲ್ಲ actually.
Correct correct correct.
But ಅವ್ನು ಆ ವೇಷ ಹಾಕಿದವನು ಅಲ್ಲಿ ಬಂದು ಅವ್ನು ಮಾಡಿದ ಕೂಡಲೇ ಅವ್ನು ಏನಕ್ಕೆ ಮಾಡ್ತಾ ಇದ್ದಾನೆ ಅಂತ ನಂಗೆ ದೇವರನ್ನ ಅರ್ಥ ಆಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ನು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ನಾರ್ಮಲಿ ಅವ್ನು ಇನ್ಸ್ಟಾಗ್ರಾಮಲ್ಲಿ ಏನೋ ಬರೀ ಫಾಲೋವರ್ಸ್ಗೋಸ್ಕರನೋ ಇಲ್ಲ ಒಂದು ಆ ವ್ಯೂಸ್ಗೋಸ್ಕರನೋ ಅದನ್ನು ಯೂಸ್ ಮಾಡೋದು ತಪ್ಪು ಅಂತ ನಂಗೆ ಅನಿಸ್ಬಿಡುತ್ತೆ.
ಒಂದು ಅಟೆನ್ಷನ್. ಹ್ಮ್
ಮತ್ತು ವೇಷ ಹಾಕೊಂಡು ಬರೋರಾದರೂ ಇಂಟೆನ್ಷನಲಿ ಮಾಡ್ತಾರೆ.
ಹ್ಮ್
ಈ ಥಿಯೇಟ್ರಲ್ಲಿ ಬೊಬ್ಬೆ ಹಾಕ್ಬಿಟ್ಟು ತನ್ನ ಮೈ ಮೇಲೆಲ್ಲ ಬಂದ ಸಿ ಆ ಥರ ಎಲ್ಲ ಬರ್ಲಿಕ್ಕೆ ಚಾನ್ಸೇ ಇಲ್ಲ.
ಹ್ಮ್ ಹೌದು.
We can't. ಆ ಸಿನಿಮಾ ನೋಡಿದಾಗ ನಿಮ್ಗೆ ಏನಾದರೂ ತಲೆಯಲ್ಲಿ ಸರಿ ಇಲ್ಲ ಅಂತಿದ್ರೆ, ಕೆಲವ್ರಿಗೊಂದು ವೀಕ್ ಮೈಂಡ್ ಇರುತ್ತೆ.
ಹ್ಮ್ ಹ್ಮ್
ನಿಮ್ಗೆ ತಾಸೆ ಕೆಲವ್ರದ್ದೆಲ್ಲ ಡೋಲ್ ಹೊಡಿತು, ನಮ್ಮ ಪಾಟಿಗೆ ನಮ್ಮ ಕೈ ಕಾಲೆಲ್ಲ ನಡಕಕ್ಕೆ ಶುರು ಆಗುತ್ತೆ.
ಹ್ಮ್
it is like vibe, ಏನೋ ಮಾಡೋಣ ಅಂತ ಒಳಗಡೆ ಇರುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿರಲಿಲ್ಲ.
ಹ್ಮ್ ಹ್ಮ್
ಕೆಲವು ಸರಿ ನಿಮ್ಮ ಫ್ರಸ್ಟ್ರೇಷನ್ನ ಆ ರೀತಿನೂ ತೆಗೀತಾರೆ ನನ್ನ ಪ್ರಕಾರ, ಕಿರ್ಚಾಡ್ಕೊಂಡು ಹಂಗೆ ಮಾಡ್ಕೊಂಡು.
ಹ್ಮ್ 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 ಹ್ಮ್
ದೈವ ಬಂದಿದೆ ಅಂತ ತುಂಬ ಸುಳ್ಳು ಅದು.
ಹೌದು ಹೌದು
ಯಾವನೋ ಒಬ್ಬ ಬರ್ತಾನೆ ಹಂಗೆಲ್ಲ ಬರೋ ಥರ ಇದ್ರಿದ್ರೆ ಮಂಗಳೂರಲ್ಲಿ ಇಷ್ಟು ಕೋಲ ನೋಡ್ತಿರೋರು ದೈವ ಅಲ್ಲಿ ಬರುವಾಗ ಎಲ್ರಿಗೂ ಬರ್ತಾಯಿತ್ತು.
ಹೌದು.
ಅದಲ್ಲ, ಅದು ಭಕ್ತಿಯಿಂದ ನೋಡ್ತಾ ಇದ್ರೆ ಏನೂ ಆಗ್ತಿರ್ಲಿಲ್ಲ ಅನ್ಕೊಳ್ತೀನಿ.
ಹ್ಮ್
ಬಟ್ ಇವರೇನೋ ಒಂದು ಅಗ್ರೆಸಿವ್ ಪೊಸೆಸಿವ್ ಮೈಂಡಲ್ಲಿ ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರನ್ನೆಲ್ಲ ನೋಡಿದಾಗ ನಂಗೆ ಹೆಂಗೆ ಅನಿಸುತ್ತೆ ಅಂದರೆ, ಇವಾಗ ದೈವನ ನೋಡಿ ಹಿಂಗೆ ಮಾಡ್ತಾರೆ, ನಾಳೆ ಯಾವುದಾದ್ರೂ ಒಂದು ಕ್ರೈಮ್ ಮೂವಿಗೆ ಮಾರ್ಕೋ ಥರದ್ದು ಯಾವುದಾದ್ರೂ ಒಂದು ಕ್ರೈಮ್ ಮೂವಿಗೆ ಹೋಗ್ಬಿಟ್ರೆ ಇವ್ರ ಕೈನಲ್ಲಿ ಏನಾದರೂ ಕೊಟ್ಬಿಟ್ರೆ ಪಕ್ಕದಲ್ಲಿ ಚುಚ್ಬಿಡ್ತಾರೆ ಅನ್ಕೊಳ್ತೀನಿ ನಾನು. ಸೊ ಇಂಥ ಮೈಂಡ್ ಇರೋರ್ನೆಲ್ಲ ಸಿನಿಮಾಗೆ ಕರ್ಕೊಂಡು ಹೋಗೋದು ತುಂಬ danger.
Correct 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 sir, ಆಮೇಲೆ ಇನ್ನೊಂದು ವಿಚಾರ ಕೇಳ್ತೀನಿ. ಈಗ Rishab Shetty ಸರ್ ಕ್ಲೈಮ್ಯಾಕ್ಸಲ್ಲಿ ಏನೆಲ್ಲ ಒಂದಷ್ಟು ಮಾಡ್ತಿದ್ದಲ್ಲ, ಆ ಊಟ ಇಂಥದ್ದೇ ಮಾಡಬೇಕು ಎಲ್ಲ, ಬಟ್ ಇದೇ ಇರಬೇಕು ಅನ್ನೋದು ಫುಲ್ ಕಂಪ್ಲೀಟ್.
ಹಾಂ, ವೆಜ್ಜಲ್ಲಿ ವೆಜ್ಜಲ್ಲಿ ಕುತ್ಕೊಳ್ತಿದ್ರು, ಚಪ್ಪಲಿ ಆಗ್ತಾ ಇರಲಿಲ್ಲ.
ಅಂದರೆ ಇಡೀ ಸಿನಿಮಾನ ಹೆಂಗಿದ್ರ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಇನ್ನು ಸಿನಿಮಾ ಮಾಡೋಕ್ಕಾಗಲ್ವಲ್ಲ, you should be fit and fine ಅಲ್ಲ.
ಆ Correct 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 correct.
ಜಿಮ್ಗೆ ಹೋಗ್ತಾಯಿದ್ರು, ಆಮೇಲೆ ಅಷ್ಟು ಕಸರತ್ತುಗಳು ಮಾಡ್ತಾಯಿದ್ರು. ನೀವು ವಿಡಿಯೋಲ್ಲ ನೋಡಿದ್ರೆ ಗೊತ್ತಿರುತ್ತೆ, ಅವ್ರಿಗೆ ಬಾಡಿಗೆ ಎಷ್ಟು ಪ್ರೋಟೀನ್ ಬೇಕೋ ಅದು ಕೊಡಲೇಬೇಕು ನಿಮಗೆ.
ಹ್ಞೂ ಕರೆಕ್ಟ್.
ಸೊ ಅದನ್ನು ಮಾಡ್ತಾಯಿದ್ರು. ಬಟ್ ಈ ಮೂಮೆಂಟಲ್ಲಿ ಯಾವುದು ಕ್ಲೈಮ್ಯಾಕ್ಸ್ ಆಗಿರಲಿ, ಅದಕ್ಕೆ ಹಿಂದೆ ಸೀಕ್ವೆನ್ಸ್ ಆಗಿರಲಿ, ಫಸ್ಟ್ ಗುಳಿಗೆ ಒಂದು ಸೀಕ್ವೆನ್ಸ್ ಆಗಿರಲಿ, ಚಪ್ಪಲಿ ಆಗ್ತಾ ಇರಲಿಲ್ಲ ಆ ಟೈಮಲ್ಲಿ.
ಕ್ಲೈಮ್ಯಾಕ್ಸ್ ಮಾಡಬೇಕಾದ್ರೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರನ್ನವರು ಅಂದರೆ ಡಿವ್ಯಾನಿಟಿಯಾಗಿ ನೋಡ್ಕೊಳ್ತಾಯಿದ್ರು.
ಹ್ಞೂ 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 ಹ್ಮ್ ಹ್ಮ್
ಯಾವುದೇ ಒಂದು ವಿಷಯದಲ್ಲಿ ಬೇರೆ ಬೇರೆ ಯಾವುದೋ ವಿಷಯದಲ್ಲಿ ಡೈವರ್ಟ್ ಆಗದೆ ಆ ವಿಷಯದಲ್ಲಿ ಮಾತ್ರ ಇದ್ದು, ಮತ್ತು ಜಾಸ್ತಿ ಜನ ಹತ್ರ ಮಿಂಗಲಾಗ್ತಿರಲಿಲ್ಲ, ಜಾಸ್ತಿ ಜನ ಅವ್ರ ಹತ್ರ ಪಕ್ಕಕ್ಕೆ ಸುಳಿಯಕ್ಕೆ ಬಿಡ್ತಾ ಇರಲಿಲ್ಲ.
ಹ್ಮ್. Okay okay.
ಯಾರೇ ನಾವೇನು ಇದು ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈಗ ಚಾಮುಂಡಿ ಸೀಕ್ವೆನ್ಸ್ ಆಗಿರಲಿ, ಗುಳಿಗನ್ ಸೀಕ್ವೆನ್ಸ್, ಅವ್ರ ಹತ್ರ ಬಂದು ಅವ್ರು ಮೇಕಪ್ ಮಾಡೋ ಆರ್ಟಿಸ್ಟ್ ಆಗಿರಲಿ, ಅವ್ನು ಹೇರ್ ಸರಿ ಮಾಡೋ ಆರ್ಟಿಸ್ಟ್ ಆಗಿರಲಿ, ಅವ್ನು ಕೂಡ ಚಪ್ಪಲಿ ತೆಗಿಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ನು ಕೂಡ ಡಿವ್ಯಾನಿಟಿಯಾಗಿ ಬಂದು ಚಪ್ಪಲಿ ತೆಗೆದು ಅವ್ನು ಬಂದು ಅವನು ಅವರನ್ನು ಮುಟ್ಟಬೇಕು ಹೊರತು ಸುಮ್ಮ ಸುಮ್ಮನೆ ಬರೋದು, ಹಿಂಗೆ ಮಾಡೋದು ಅದನ್ನೆಲ್ಲ ಒಂದು ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ವಿ ನಾವು.
ಹ್ಮ್ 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 ಹ್ಮ್
ಅವ್ರ ಹತ್ರ ಅಂದರೆ ಜಾಸ್ತಿ ಜನನು ಬರ್ಲಕ್ಕೆ ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಇಬ್ರು ಬನ್ನಿ ಮಾಡಿಬಿಟ್ಟು ಹೋಗಿ, ಯಾಕಂದರೆ ಅವ್ರಿಗೆ ಸಿಟ್ಟು ಬರ್ತಾಯಿತ್ತು.
ಅಷ್ಟೆ. ಹ್ಮ್.
ಅಂದರೆ ಜಾಸ್ತಿ ಜನ ಇರಿಟೇಟ್ ಆಗ್ತಾ ಇರುತ್ತಲ್ಲ, ಅವರು ಒಂಥರ ಅವ್ರು ಏನೋ ಒಂದು ಕ್ಯಾರೆಕ್ಟರ್ ಮಾಡ್ತಾಯಿದ್ರೆ ಪರಕಾಯ ಪ್ರವೇಶ ಆಗ್ಬಿಡ್ತಾರೆ.
ಹೌದು ಹೌದು ಹೌದು. ಕರೆಕ್ಟ್.
ಸೊ ಅದನ್ನು ನಾವು ಬಿಟ್ಬಿಡ್ಬೇಕು, ಅವ್ರಿಗೆ ಡಿಸ್ಟರ್ಬ್ ಆಗದಿರೋ ಥರ ನಾವು ನೋಡ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್. S S S S. So ಒಂದಷ್ಟು ವಿಚಾರಗಳೆಲ್ಲ ಹೇಳಿದ್ರಿ. ಆ್ಯಂಡ್ ನೀವು ಇವಾಗ ಸ್ಯಾಂಡಲ್ವುಡ್ಡಲ್ಲಿ ಹಿಂದೆ ಒಂದಷ್ಟು ಸಿನಿಮಾ ಮಾಡಿದ್ರ, ಕಾಂತಾರದ ಮೂಲಕ ಈಗಾಗಲೇ ನೀವು ಒಂದು ಪರಿಚಯ ಆಗೋಗಿದ್ದೀರಾ ಸರ್. ಸೊ ಇವಾಗ ನಿಮ್ಮ ಮೇಲೂ ಒಂದಷ್ಟು ಎಕ್ಸ್ಪೆಕ್ಟೇಷನ್ ನಾವಂತೂ ಇಟ್ಟೇ ಇಟ್ಟಿರ್ತೀವಿ. ಸೊ ಇವಾಗ ಒಂದು ಬ್ಲ್ಯಾಕ್ ಟೈಗರ್ ಥರ ಒಂದು ನೆಗೆಟಿವ್ ಕ್ಯಾರೆಕ್ಟ್ರಲ್ಲಿ ಒಂದು ಅಟ್ರಾಕ್ಟ್ ಮಾಡೋಕೆ ರೆಡಿ ಆಗಿದ್ದೀರಾ. ಏನೇನೆಲ್ಲ ಎಕ್ಸ್ಪೆಕ್ಟೇಷನ್ ಅಂತ ಒಂದು ಹೇಳಿದ್ರಿ, ಮುಂದಿನ ದಿನಗಳಲ್ಲಿ ನೀವು ಯಾವ್ಯಾವ ರೀತಿ ಕಾಣಿಸ್ಕೋಬೋದು ನೀವು?
ಮುಂದಿನ ದಿನಗಳಲ್ಲಿ ಒಂದು ಅದೇ ನೆತ್ತರಕೆರೆ ಮಾಡಿದ್ದಾಗೆ ಇನ್ನೊಂದು ಸಬ್ಜೆಕ್ಟ್ ರೆಡಿ ಆಗ್ತಾಯಿದೆ. ಪ್ರೊಬಬ್ಲಿ ಸ್ವಲ್ಪ ದೈವಕ್ಕೆ ಹತ್ತಿರ ಇದ್ದೀವಿ ನಾವು, ಬಟ್ ದೈವದ ವಿಷಯ ಅಲ್ಲ, ಸ್ವಲ್ಪ ಇದ್ದೀವಿ ಹತ್ತಿರದಲ್ಲಿ.
ಓಕೆ. ಹಾಂ ಹಾಂ. ಹ್ಞೂ
ಕಟ್ಟೆಮರ ಅಂತ ಒಂದು ಸಿನಿಮಾ ಬರ್ತಾ ಇದೆ, ಲೀಡಾಗಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದು ಕನ್ನಡದಲ್ಲೂ ಬರ್ತಾ ಇದೆ, ತುಳುವಲ್ಲೂ ಇದೆ, ಕನ್ನಡದಲ್ಲೂ ಇದೆ. ಸೊ ಅದರಲ್ಲೊಂದು ಒನ್ ಸ್ಟ್ಯಾಂಡ್ ಹೀರೋ ಆಗಿ ನಿಂತಿದ್ದೀನಿ. ನನ್ನ ಪ್ರಕಾರ ಕಮರ್ಷಿಯಲಿ ಲೆವೆಲಲ್ಲಿ ನನ್ನನ್ನು ನೋಡ್ಬೋದು ಅಂತ ಅಂದ್ಕೊಳ್ತೀವಿ.
ಹ್ಞೂ
ಮುಂಚೆ ನಾನು ಕೃಷ್ಣ ತುಳಸಿ ಸೀರಿಯಲ್ ಮಾಡ್ತಿರುವಾಗ ರಗಡ್ ಸ್ಟಾರ್ ಅಂತ ಸುವರ್ಣ ಪಟ್ಟ ಕೊಟ್ಟಿತ್ತು.
ಹ್ಞೂ
ಆ ರಗಡ್ಗೆ ಹೆಸರಿದ್ದಾಗೆ ಸಿನಿಮಾಗಳು ಮಾಡ್ಕೊಂಡು ಹೋಗೋಣ ಅಂತ. ಮತ್ತು I don't like feel like ನಂಗೆ ಹೀರೋನ ಆಗಬೇಕು ಆ ಥರ ಎಲ್ಲ ನನ್ನ ಮೆಂಟಾಲಿಟಿ ಇಲ್ಲ. ಕಲಾವಿದ ಅಷ್ಟೇ ನಾನು. ಸಾಯೋ ತನಕ ಕ್ಯಾಮ್ರಾ ಮುಂದೆ ಬದುಕಬೇಕು ಸರ್, ಅಷ್ಟೇ ನಂಗೆ ಬೇಕಾಗಿರೋದು. ಖಳನಾಯಕನೂ ಮಾಡ್ತೀನಿ, ಹೀರೋನೂ ಮಾಡ್ತೀನಿ, ಇಲ್ಲ ಒಂದು ಒಳ್ಳೆ ಸಪೋರ್ಟಿಂಗ್ ರೋಲ್, ಸಿನಿಮಾ ಟ್ವಿಸ್ಟ್ ಆಗುವಂಥ ಗುರುವಂತರನೇ ಒಂದು ಕ್ಯಾರೆಕ್ಟರ್ ಇದೆಯಾ, ಇಲ್ಲ ನನಗೆ ಯಾವುದಾದ್ರೂ ಒಂದು ಹೊಸತು ಅನಿಸ್ತಾ, ಚಿಕ್ಕದಾದರೂ ಪರವಾಗಿಲ್ಲ, ಹೊಸ್ತು ಒಬ್ಬ ಈ ಥರ ಮಾಡಲಿಲ್ಲ, ಟ್ರೈಯೇ ಮಾಡಲಿಲ್ಲ ನಾನು ಅಂತಿದ್ರೆ ಆ ಥರ ರೋಲ್ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಸಿನಿಮಾ ಮಾಡ್ತಾ ಇರಬೇಕಷ್ಟೆ, ಸಿನಿಮಾ ಮಾಡ್ತಾ ಇರಬೇಕು, ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಸುಮ್ಮನೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ತುಂಬ ಬ್ಯುಸಿ ಇದ್ದು ಈ ಕಾಂತಾರ ಎಲ್ಲ ಮುಗಿಯುವಾಗ ಅನಿಸ್ತಾ ಇತ್ತು, ಅಯ್ಯೋ ಯಾವಾಗಪ್ಪ ಮುಗಿಯುತ್ತಂತ.
ಹ್ಞೂ ಹ್ಞೂ.
ಇವಾಗ ಒಬ್ಬೊಬ್ರಿಗೆ ಫೋನ್ ಮಾಡಿದಾಗೆಲ್ಲ ಒಬ್ಬೊಬ್ರನ್ನ ಮಿಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಹೌದು ಹೌದು.
ಮನೇಲಿ ಕುತ್ಕೊಳ್ಳೋಕ್ಕಾಗ್ತಿಲ್ಲ.
ಹ್ಞೂ.
ಡೈಲಿ ಸೆಟಲ್ಲಾದರೂ ಇದ್ರೂ ಪರವಾಗಿಲ್ಲ, ಕೈಕಾಲು ನೋವೆಲ್ಲ ನೋವಾಗುವ, ಅಯ್ಯೋ ಮುಗ್ದಿಲ್ವಾ ಅಂತ ಅನಿಸ್ತಾ ಇತ್ತು. ಬಟ್ ಇವಾಗ ಯಾಕೆ ಮುಗೀತು ಅಂತ ಅನಿಸ್ತಾ ಇದೆ.
ಎಸ್ ಎಸ್ ಎಸ್.
ಸೊ ಅಷ್ಟೇ, ಎಲ್ಲ ರೋಲಲ್ಲೂ ನನ್ನ ಪ್ರಕಾರ ನನ್ನ ಕಾಣ್ಬೋದು ಅಂತ ಅನ್ಕೊಳ್ತೀನಿ, because I am ready to do anything.
ಆಯ್ತು. ಹ್ಞೂ ಹ್ಞೂ. ಎಸ್ ಸರ್, ಈ ಸಿನಿಮಾದಲ್ಲಿ ಯಾವ್ದಾರ ಒಂದು ಒಳ್ಳೆ ಖಡಕ್ ಡೈಲಾಗ್ ಏನಾದರೂ ಇದೆ ಅಂತಂದರೆ ಹೇಳ್ಬೋದಾ, ಏನಿತ್ತು ಅಂತ?
ಡೈಲಾಗೆಲ್ಲ ಆ ಥರ ಎಲ್ಲ ಏನೂ ಇಲ್ಲ ಇದರಲ್ಲಿ.
ಓಕೆ.
ಬಡೀ ಅಂದರೆ ಫುಲ್ ಅಗ್ರೆಸಿವ್ನೆಸ್ ಇರೋದಷ್ಟೇ.
ಹ್ಞೂ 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 ಹ್ಞೂ. ಪಕ್ಕಾ ರಾ.
ಪಕ್ಕಾರ ಒಂದು ಎರಡು ಮೂರು ಡೈಲಾಗ್ ಅಂದರೆ ತೆಗ್ದೆ ತೆಗಿತೀನಿ ತೆಗಿತೀನಿ ತೆಗಿತೇನೆ ಅಂತ ಹೇಳ್ತೀನಿ ಅಷ್ಟೇ.
ಹಾಂ. ಓಕೆ, ಎಸ್ ಸರ್, ಫೈನಲಿ ಅವತ್ತಿನ ದಿನಕ್ಕೆ ನಮ್ಮ ಜನಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ ಏನು ಕೊಡ್ತೀರಾ ಸರ್?
ನಮಸ್ಕಾರ ಎಲ್ರಿಗೂ.
ಕಾಂತಾರದ ಗುರುವನಾಗಿ ನಾನು ಇಷ್ಟು ತನಕ ಬೆಳೆಸಿದ್ದೀರಾ, ಪ್ರೀತಿ ಕೊಟ್ಟಿದ್ದೀರಾ. ಈಗ ಒಂದು ಬೇರೆ ಒಂದು ಸುಕೇಶ್ ಅನ್ನೋ ಒಂದು ಹೆಸರಲ್ಲಿ ಆ ಒಂದು ಪಾತ್ರವನ್ನು ಮಾಡಿದ್ದೀನಿ, ಒಂದು ಒಳ್ಳೆ ಪಾತ್ರ. ಫಸ್ಟ್ ಆಫ್ ಆಲ್ ನಾನು ಮಾರ್ನಿಮಿ ಸಿನಿಮಾದ ಪ್ರೊಡ್ಯೂಸರ್ ಹಾಗೆ ಡೈರೆಕ್ಟರ್ ಇಬ್ಬರಿಗೂ thanks ಅಂತ ಹೇಳಬೇಕು. ಹಾಗೆ ನೀವು ಮರಿಬೇಡಿ, ನವೆಂಬರ್ 21 ತಾರೀಕಿಗೆ ಹುಲಿವೇಷ ಅಂದರೆ ಏನು, ಮಾರ್ನಿಮಿ ಅಂದರೆ ಏನು, ನಾವು ಈ ಕಡೆ ನೋಡಿರ್ತೀವಿ ದಸರಾನ, ನಮ್ಮ ಕಡೆ ದಸರಾ ನಾವು 21ಕ್ಕೆ ಮತ್ತೆ ತರ್ತಾ ಇದ್ದೀವಿ. ಸ್ವಲ್ಪ ನೋಡಿ ಬನ್ನಿ, ನಮ್ಮೆಲ್ಲ ಕಲಾವಿದರಿಗೆ ಹಾರೈಸಿ, ಸಿನಿಮಾವನ್ನು ಥಿಯೇಟ್ರಲ್ಲೇ ನೋಡಿ, ಸ್ಪಾಯ್ಲರ್ಸ್ ಎಲ್ಲ ಹಾಕಕ್ಕೆ ಹೋಗಬೇಡಿ. Thank you,
Thank you sir, thank you so much. ನಿಮ್ಮಿಂದ ಇನ್ನೊಂದಷ್ಟು ಒಳ್ಳೊಳ್ಳೆ ಪಾತ್ರಗಳನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಎಲ್ಲವೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ all the best sir.
thank you, thank you, thank you.